ಒಂದು ಕೆಲಸ ಉದ್ಯೋಗ ಒಂದು ಹೆಣ್ಮಕ್ಳಿಗಿದ್ರೆ ಅದ್ರಲ್ಲಿಂದ ಮುಂದೆ ಬರುತ್ತೀವಿ ಸರ್. ನಾವು ಮನೇಲಿ ಯಾರಿಗೂ ಕೈ ಚಾಚೋದ್ ಬೇಕಾಗಿಲ್ಲ, ಒಂದು ಸ್ವತಃ ನಮ್ದನ್ನು ದುಡುಕಿರತ್ತೆ, ಅದಕ್ಕೆ ಹೆಮ್ಮೆ ಪಡ್ತೀನಿ ಸರ್.
ವ್ಯಾಪಾರ ಮಾಡೋದು ಬೇರೆ, ಜನರು ಅದನ್ನು ಬೇಡಿ ನಾವು ಕೊಡೋದು ಬೇರೆ, ಅದೇ ಇಂಪಾರ್ಟೆಂಟ್.
ಹಾ ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ರಾಯರ ಮಠದತ್ತಿದ್ದೀನಿ. ಇದು ಯಾವ ರಾಯರ ಮಠ ಅಂತ ಹೇಳಿದರೆ ಧಾರವಾಡದಾಗ Malmaddi ಅಂತ ಐತ್ರಿ. ಅಲ್ಲಿ ನಿಂತ್ಕೊಂಡು ಮಾತಾಡಕತ್ತೀನಿ. ಇಲ್ಯಾಕೆ ನಿಂತಿದ್ದೀನಿ ಅಂತ ಹೇಳಿದರೆ ಒಂದು ಬಹಳ ಸಿಹಿ ಸುದ್ದಿ ತೊಗೊಂಬಂದಿನಿ ತಮ್ಗೆ. ಇಲ್ಲೊಬ್ರು ಮಾಲತೇಶ್ ಹೋಮ್ ಫುಡ್ ಪ್ರಾಡಕ್ಟ್ಸ್ ಅಂತ ಮಾಡ್ಯಾರ. ಈ ಏರಿಯಾದಾಗ ಅಲ್ರಿ, ಇಡೀ ಧಾರವಾಡದಾಗ ಫೇಮಸ್ ಅವರು. ಎದಕ್ಕೆ ಫೇಮಸ್ಸು ಅಂತೀರಿ ಅಂತಂದ್ರೆ ಸಂಪ್ರದಾಯಸ್ಥ ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಹುಣ್ಚಿ ತೊಕ್ಕು, ಆಮೇಲೆ ಬೇಸನ್ ಉಂಡಿ, ಆಮೇಲೆ ಥರ ಥರದ ಉಪ್ಪಿನಕಾಯಿ, ಬಾಳಕ ಅಂತ ಹೇಳ್ತಾರ. ಇಂಥವೆಲ್ಲ ಸೇರಿ ಸುಮಾರು ಒಂದು 63 ಐಟಮ್ ಮನ್ಯಾಗ ಮಾಡ್ತಾರ್ರಿ. ಅದನ್ನು ತೋರ್ಸಕ್ಕೆ ಬಂದೀನಿ. ಹಾಗೆ ಈ ಧಾರವಾಡ ತುಂಬ ಫೇಮಸ್ ಇವರು. ಆಮೇಲೆ ಈ ಪ್ರಾಡಕ್ಟ್ ಎಲ್ಲ ಭಾಳ ದೂರ ದೂರದಿಂದ ಹೋಗುತ್ತಂತ. ಅದಕ್ಕೋಸ್ಕರ ಅದು ಅಷ್ಟೇ ಅಲ್ದ, ಹೆಣ್ಣು ಮಕ್ಕಳು ಆಗಲಿ ಗಂಡು ಮಕ್ಕಳಾಗಲಿ ಭಾಳ ಒಂದು 500-1000 ಇದ್ದರೂ ಕೂಡ ಇದನ್ನ ಇಲ್ಲಿಂದ ತಗೊಂಡು ತಮ್ಮ ಬಿಸ್ನೆಸ್ ಶುರು ಮಾಡಿದವ್ರು ಇದಾರ. ಹಾಗಾಗಿ ಅದು ಭಾಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಹಾಗಾಗಿ ನೀವು ಯಾರು ಈ ವಿಡಿಯೋ ನೋಡಕತ್ತೀರಿ, ಕೊನೆವರೆಗೆ ವಿಡಿಯೋ ನೋಡ್ರಿ. ಸ್ವಂತ ಉದ್ಯೋಗ ಭಾಳ ಸಣ್ಣ ದುಡಿಮೆ, ಸಣ್ಣ ಬಂಡವಾಳದಾಗ ಹೆಂಗೆ ಶುರು ಮಾಡಬೇಕು ಅಂತ ಹೇಳ್ತೀನಿ. ಅದರ ಮಾಲೀಕರಾದ ಅರುಣ್ ಮುತಾಲಿಕ್ರವರು ನಮ್ಮ ಜೊತೆಗೆ ಇದಾರ. ಅವರ ಈ ಸಂಸ್ಥೆ ಬಗ್ಗೆ ಮತ್ತು ಉದ್ಯೋಗದ ಬಗ್ಗೆ ಎರಡೂ ಮಾತಾಡ್ತೀನಿ. ಬನ್ನಿ, ಅವರಿಗೆ ಸ್ವಾಗತ ಕೋರ್ತಾ ತಮಗೂ ಸ್ವಾಗತ ಕೋರ್ತೀನಿ ಗೆಳೆಯರೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ಅರುಣ್ ಮುತಾಲಿಕ್ ಅಂತ.
ಅರುಣ್ ಮುತಾಲಿಕ್ ಅವರು.
ಹಾಂ, ಸರ್ನೇಮ್.
ಮುತಾಲಿಕ್ ಅನ್ನೋದು ನಿಮ್ಮ ಸರ್ನೇಮ್.
ಹಾಂ,
ಹಾ ಹಾ. ಮೂಲತಃ ಯಾವ್ರು ಸರ್ ತಾವು?
ನಮ್ಮದು ಕಲಾದಗಿ, ಬಾಗಲಕೋಟೆ.
ಕಲಾದಗಿ. ಹಾ ಹಾ ಹಾ.
ಹ್ಞೂ.
ಕಲಾದಗಿಯಿಂದ ಧಾರವಾಡಕ್ಕೆ ಹೆಂಗೆ ಪ್ರಯಾಣ ಬೆಳೀತು ಸರ್ ನಿಮ್ದು?
ಏನೋ ನಾವು ಹುಟ್ಟಿದ್ದು ಕಲಾದಗಿ, ಆದ್ರೆ ಅಲ್ಲಿ ಇಲ್ಲೇ ಅಲ್ಲ, ಎಲ್ಲ ಹೊರಗಡೆನೇ ಸಾಗಿರೋದು.
ಹೌದಾ?
ಹಾಂ
ಹಂಗಾರೆ ಬೇಕಾದಷ್ಟು ಏನೇನೋ ಸರ್ಕಸ್ ನಡೆದಿದೆ ಬದುಕಿಗೋಸ್ಕರ.
ಹಾಂ ಹಾಂ.
ಏನೇನ್ ಮಾಡ್ತಾ ಇದ್ರಿ ಹಾಗಾದ್ರೆ?
ಸುಮಾರು ಇಲ್ಲ, ಈಗ ಇದನ್ನು ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಅಂದ್ರೆ ಸುಮಾರು ಒಂದು ನಾಲ್ಕೈದೆಲ್ಲ ಚೇಂಜಸ್ ಆಗ್ಯಾವ.
ಹಾ,
ಇದರಲ್ಲೇ ಡೆವಲಪ್ ಆದಷ್ಟು ಬೇರೆ ಯಾವುದರಲ್ಲೂ ಆಗಲಿಲ್ಲ.
ಆಗ್ಲಿಲ್ಲ, ಕೈ ಹಿಡಿಲಿಲ್ಲ ಅವು ಅಷ್ಟು.
ಇಲ್ಲ ಇಲ್ಲ, ಆಗಲಿಲ್ಲ.
ಏನೇನ್ ಮಾಡಿದ್ರಿ ಸರ್?
ಇದು ಮೊದಲು ಪ್ರೈವೇಟ್ ಜಾಬ್ ಮಾಡಿದೆ.
ಹಾ
ಅದು ತಕ್ಕ ನಂತರ ಒಂದು ಏಜೆನ್ಸಿ ಮಾಡಿದೆ, FMCG ರಾಣೆಬೆನ್ನೂರಲ್ಲೇ.
ಹಾ ಹಾ
ಅದು ಬರೀ ಕಂಪ್ನಿಯವ್ರಿಗೆ ದುಡಿಯೋದಾಯಿತು, ಬರೀ ಡಂಪಿಂಗ್ ಎಲ್ಲ ಆಯಿತು.
ಹಾ ಓಕೆ. ಹಾ
ಅದನ್ನು ಬಿಟ್ಟು ಅಲ್ಲೇ ಇದನ್ನು ಹೋಮ್ ಅಂದ್ರೆ ಬರೀ ರಿಟೇಲ್ ಶಾಪ್ ಮಾಡಿದೆ.
ಹಾ, ಇದನ್ನ.
ಹಾಂ, ಇದನ್ನೇ ರಿಟೇಲ್ ರಾಣೆಬೆನ್ನೂರಲ್ಲೇ.
ಹಾ ಹಾ ಹಾ
ಆಮೇಲೆ ಹುಡುಗರಿಗೆ ಎಜುಕೇಷನಿಗೆ ಇಲ್ಲಿ ಬಂದು ಇಲ್ಲೇನೋ ಒಂದು 2 ವರ್ಷ ಖಾಲಿನೇ ಇತ್ತು.
ಹಾ
ನಂತರ ಇದನ್ನು ಸಣ್ಣಾಗಿ ಮೊದಲ ಇದು ಮೊಸರುಗಾಯಿ, ಆಮೇಲೆ ಉಪ್ಪಿನಕಾಯಿಯಿಂದ ಸ್ಟಾರ್ಟ್ ಮಾಡಿದ್ದೆ.
ಹಾ. ಮೊಸರುಗಾಯಿ ಉಪ್ಪಿನಕಾಯಿಯಿಂದ ಶುರುವಾಗಿದ್ದು ಅದು ಯಾರು ನೀವು ಒಬ್ರೇ?
ಶುರು ಆಗಿದ್ದು ಹೌದು. ಹಾಂ, ಒಬ್ಬನೇ ಸ್ಟಾರ್ಟ್ ಮಾಡಿದ್ದು ಒಬ್ಬನೇ.
ಒಬ್ರೇ ಸರ್. ಏನ್ ಸರ್ ಇದು?
ಹುಣಸೆ ಟೊಕ್ಕು, ಹುಣಸೆಕಾಯಿ ಟೊಕ್ಕು.
ಓ ಹೋ ಹೋ ಹೋ, ಎಷ್ಟು ತಿಂಗಳು ಬರ್ತ್ರಿ ಇದು?
ಇದು ಒಂದು ವರ್ಷವರೆಗೂ ಏನಾಗೋದಿಲ್ಲ, ಆಗೋದಿಲ್ಲ.
ಒಂದು ವರ್ಷದವರೆಗೆ ಏನಾಗೋದಿಲ್ಲ. ಇಲ್ಲಿ ನಿಮ್ಗೆ ಜಾಸ್ತಿ ಸೇಲ್ ಐತೇನ್ರಿ ಇದು?
ಹಾಂ, ಅದರ ಸೇಲ್ ಅದರ ಹುಣಸೆ ಟೊಕ್ಕು.
ಹುಣಸಿ ತೊಕ್ಕು,
ಇದು ಮಿಡಿಗಾಯಿ ಉಪ್ಪಿನಕಾಯಿ, ಅಪ್ಪೆ ಮಿಡಿ.
ಮಿಡಿಗಾಯಿ ಉಪ್ಪಿನಕಾಯಿ.
ಓಕೆ.
ಹಾ ಹಾ, ಇವು ಸಿಗೋದ ಕಷ್ಟ. ಹಾ, ಸೀಸನ್ನಾಗ ಮಾತ್ರ ಸಿಗುತ್ತನ್ರಿ ಇದು?
ಹಾಂ, ಸೀಸನಲ್ಲಿ ಅಷ್ಟೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದು.
ಹಾ ಹಾ ಹಾ, ಸ್ಟಾರ್ಟ್.
ಈಗ ಸೀಸನ್ ಸ್ಟಾರ್ಟ್ ಈಗ ಆ್ಯಕ್ಚುಲಿ. ಹೌದು.
ಹಾ, ಮಿಡಿಗಾಯಿ ಉಪ್ಪಿನಕಾಯಿ.
ಹ್ಞೂ, ಮಿಡಿಗಾಯಿ ಉಪ್ಪಿನಕಾಯಿ.
ಮೊದಲು ಶುರು ಮಾಡಿದ್ ನೀವು ಇದ ಉಪ್ಪಿನಕಾಯಿ ಹೌದಲ್ರಿ?
ಹಾಂ, ಉಪ್ಪಿನಕಾಯಿಲಿಂದ ಸ್ಟಾರ್ಟ್ ಮಾಡಿರೋದು.
ಹಾ ಹಾ,
ಈ ಹಸಿ ಹಸಿ ಮೆಣಸು ಅದನ್ನು ಉಪ್ಪಲ್ಲಿ ಹಾಕಿ ಇಡ್ತೀವಿ.
ಹ್ಞೂ ರೀ. ಹಾ ಹಾ,
ನಂತರ ಇದನ್ನೆಲ್ಲ ಉಪ್ಪಿನಕಾಯಲ್ಲಿ ಮಿಕ್ಸ್ ಮಾಡಿಬಿಡ್ತೇವೆ. ಅಂದ್ರೆ ಅದೊಂಥರ ಸ್ಮೆಲ್ ಚೆನ್ನಾಗಿ ಬರ್ತದೆ, ಟೇಸ್ಟ್ ಬರ್ತದೆ.
ಓ ಹೌದ್ರಿ.
ಹೌದು.
ಓ
ಇದನ್ನ ಉಪ್ಪಿನಕಾಯಿನೂ ಮಾಡಿದ್ವಿ ಮೊದ್ಲು, ಅದು ಜಾಸ್ತಿ ಮೂವ್ಮೆಂಟ್ ಆಗಲಿಲ್ಲ.
ಹಾ ಹಾ
ಈಗ ಇದನ್ನ ಈ ಮಿಡಿಗಾಯಿ, ಮಾಗಣಿ ಬೇರು, ಕೋಳಿಕಾಯಿ ಅದರಲ್ಲೇ ಮಿಕ್ಸ್ ಮಾಡಿಬಿಡ್ತೇವೆ.
ಹಾ, ಓ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟಿರ್ತೀರಾ?
ಹಾಂ, ರೆಡಿ ಮಾಡಿಟ್ಟಿವೆ. ಈಗ ಉಪ್ಪೆಲ್ಲ ಹಾಕಿ ಇದು ಈಗ ರೆಡಿ ಆಗ್ಯದ್ರ ಅದು.
ಹಾ
ಅದಕ್ಕೊಂದು ಸ್ವಲ್ಪ ಮಸಾಲೆ ಮಿಕ್ಸ್ ಮಾಡಿ ಎಲ್ಲದಕ್ಕೂ ಹಾಕಿಬಿಡೋದು.
ಹಾ, ಭಾರಿ ಮಸ್ತ್ ಐಡಿಯಾ ಇದು.
ಹಾಂ
ಹಾ, ಓಕೆ. ಈಗ 12 ತಿಂಗಳು ನಿಮ್ಮಲ್ಲಿ ಉಪ್ಪಿನಕಾಯಿ ಬಾಳಕ ಸಿಗತ್ತೆ ರೀ?
ಹಾಂ, ಸಿಗುತ್ತೆ, 12 ತಿಂಗಳು ಸಿಗುತ್ತೆ.
ಸಿಗುತ್ತಾ?
ಹೌದು, ಸಿಗುತ್ತೆ.
ಈಗ ಮಾಡಿ ಇಟ್ಕೊಂಬಿಟ್ಟಿರ್ತೀರಿ.
ಹೌದು ಹೌದು ಹೌದು.
ಹಾ ಹಾ ಹಾ, ಅದು ರೀ
ಇದು ಕೆಂಪು ಚಟ್ನಿ, ರಂಜಕ.
ರಂಜಕ.
ಹಾಂ,
ಓ ಓ, ಇಷ್ಟು ಮಾಡಿಟ್ರಿ, ಇಷ್ಟು ಸೇಲ್ ಆಗುತ್ತೆ ಸರ್ ಇದು?
ಅದು ಅಲ್ಲ, ಈಗ ಖಾಲಿ ಆಯ್ತು, ಮುಗಿಲಿಕ್ಕೆ ಬಂತ್ರಿ ಈಗ ಸೀಸನ್.
ಹೌದಾ?
ಅಂದ್ರೆ ಇದು ಬಿಸಿಲು ಹೆಂಗೆ ಜಾಸ್ತಿ ಆಗ್ತಾ ತಡೆಯಂಗಿಲ್ಲ, ಅದು ಒಂಥರ ಬೂರಿಗೆ ಬಂದಂಗೆ ಬರ್ತದೆ.
ಹಾ ಹಾ ಹಾ,
ಇದು ಒಂದೇ ಒಂದು 4ರಿಂದ 5 ತಿಂಗಳ ಲೈಫ್ ಇದಕ್ಕೆ.
ಹೌದಾ?
ಅದು ಹಣಗಾಯಿ ಬರ್ತಲ್ರಿ, ಕೆಂಪು ಮೆಣಸಿನ್ಕಾಯಿ, ಅದರಿಂದ ಮಾಡಿರೋದು.
ಹಾ, ಹಣಗಾಯಿಂದ ಮಾಡಿರೋದು.
ಹಾಂ, ಮಾಡಿರೋದು.
ಹಾ ಹಾ ಹಾ,
ಇದು ಸಾಂಬಾರು, ಸಾಂಬಾರು ಪುಡಿ, ಸಾಂಬಾರು, ಹುಳಿ ಪುಡಿ, ಸಾರಿನ ಆಮೇಲೆ ಮಸಾಲೆ ಪುಡಿ, ಮೂರು ಒಂದೇ.
ಸಾಂಬಾರ್ ಪುಡಿ. ಹಾ ಹಾ ಹಾ, ಹಂಗಾರೆ ಮನೆಯವ್ರು ಭಾಳ ಆರ್ಡರ್ ಇರ್ಬೇಕು ನಿಮ್ಗೆ.
ಏ ಇರ್ತಾವ್ರಿ.
ಹಾ
ಅಲ್ಲ, ಒಮ್ಮೆ ಮಾಡಿದ್ರೆ ಒಂದು 18-20 ಕೆಜಿ ಮಾಡ್ತೇವೆ.
ಹಾ,
10-12 ದಿವಸ ಖಾಲಿ. ತಿಂಗಳೆಲ್ಲ ಒಂದು 2-3 ಟೈಮ್ ಮಾಡ್ತೇವೆ ಇದು.
ಹೌದು.
ಹೌದು.
ಹಾ, ಮತ್ತೆ ರೀ
ಆಮೇಲೆ ಇದು ತಿಳಿಸಾರಿನ ಪುಡಿ, ರಸಮ್.
ರಸಮ್.
ಹಾಂ, ಅಂದರೆ ಮೆಣಸಿನ ಸಾರು ಮಾಡ್ತಾರಲ್ರ, ಟೊಮೆಟೊ ಸಾರು ಅಥವಾ ತಿಳಿಸಾರು, ಅದರದ್ದು ಅದು.
ಹಾ ಹಾ, ಅದು. ಹಾ, ಮತ್ತೆ ರೀ
ಹ್ಞೂ. ಇದು ಗುರಳ್ ಚಟ್ನಿ.
ಗುರಳ್ ಚಟ್ನಿ.
ಹಾಂ,
ಹಾ,
ಶೇಂಗಾ ಚಟ್ನಿ.
ಶೇಂಗಾ ಚಟ್ನಿ.
ಹಾಂ,
ಹಾ,
ಇದು ಮೆಂತೆ ಹಿಟ್ಟು.
ಮೆಂತೆ ಹಿಟ್ಟು.
ಹಾಂ,
ಹಾ, ಮೆಂತೆ ಹಿಟ್ಟು ರೀ. ಹಾ
ಮೆಂತೆ ಹಿಟ್ಟು ಅಂದರೆ ಇದನ್ನು ಬಿಸಿ ಅನ್ನ, ತುಪ್ಪ, ಉಪ್ಪು, ಆಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಇದು ಕುಡಿ ತಿಂತಾರೆ.
ಹಾ, ಹೌದ್ರಿ.
ಹೆಲ್ತಿಗೂ ಚಲೋ ಇದು. ಆಮೇಲೆ ಮೆಂತೆನೂ ಇರ್ತದೆ, ಆ ಶುಗರಿಗೂ ಸ್ವಲ್ಪ ಇದೆ ಇದು.
ಹಾ, ಹೌದ್ರಿ.
ಮೆಂತೆ ಕಾಳು ಇರ್ತದೆ. ಮೆಂತೆ ಕಾಳು ಒಂದೇ ಅಲ್ಲ, ಒಂದು 10-14 ಇಂಗ್ರೀಡಿಯೆಂಟ್ಸ್ ಇರ್ತಾವೆ.
ಹಾಂ,
ಅದರಲ್ಲಿ ಮೆಂತೆನೂ ಒಂದು, ಅದಕ್ಕೆ ಮೆಂತೆ ಹಿಟ್ಟು ಅಂತ ಅಂತಾರೆ.
ಹೌದು ಹೌದು, ಓಕೆ.
ಅದು ಪ್ರಮಾಣ ಕಡಿಮೆ, ಆದ್ರೆ ಅದು ಬರೋ ಹೆಸರು ಇಡೋದು ಅದೇ.
ಹಾಂ ಹಾಂ, ಈಗ ಇಷ್ಟು ರೆಸಿಪಿ ಮಾಡ್ತೀರಲ್ಲ, ಇವು ಏನು ನೀವೇ ಕಲ್ತ್ರೇನ? ಹೆಂಗೆ ಹೆಂಗೆ ಬಂತ್ರಿ ಇದು?
ಹಾಂ, ಮನೆಯಲ್ಲಿ ಮಾಡ್ತಿದ್ರೆ ತಾಯಿಯವ್ರದ್ದು, ಅದರಿಂದ ಒಂದು ಸ್ವಲ್ಪ ತಿಳ್ಕೊಂಡು ಆಮೇಲೆ ಒಂದಿಷ್ಟು ಹೊರಗಡೆದ್ದು ಕೇಳಿಕೊಂಡು ಮಾಡ್ತಾಯಿದ್ವು, ತಿಳ್ಕೊಂಡು ಮಾಡಲಿ.
ಹಾ ಹಾ, ಇವು ಒಟ್ಟಿನಲ್ಲಿ ಅಷ್ಟು ಐಟಮ್ದು ನಿಮ್ಗೆ ಎಲ್ಲ ಬರುತ್ತೆ, ನಿಮ್ಗೆ ಎಲ್ಲ ಮಾಡಕ್ಕೆ ಬರುತ್ತೆ.
ಹಾಂ, ಎಲ್ಲ ರೆಸಿಪಿ ಗೊತ್ತು. ಹೌದೌದು.
ನೀವು ಅದನ್ನು ಇವ್ರಿಗೆ ಹೇಳ್ಕೊಟ್ಬಿಟ್ರಿ, ಪ್ರಮಾಣ ಇಷ್ಟು ಹಿಂಗ ಅಂತೇಳಿ.
ಹೌದು, ಈಗೆಲ್ಲ ಅವರೇ ಮಿಕ್ಸಿಂಗ್ ಮಾಡೋದು, ಅವರೇ ರೆಡಿ ಮಾಡೋದು.
ಹಾ, ಅಂದ್ರ
ಏನು ಬೇಕು ಹೇಳಿದ್ರೆ ಅವರೇ ಎಲ್ಲ ರೆಡಿ ಮಾಡಿ ಮಾಡಿಬಿಡ್ತಾರೆ.
ಹಾ ಓಕೆ.
ಹ್ಞೂ ಹಾಂ.
ಅವತ್ತು ಎಷ್ಟಕ್ಕೆ ಶುರು ಆಯ್ತು ಸರ್ ಬಿಸ್ನೆಸ್, ಎಷ್ಟು ಬಂಡವಾಳದಿಂದ?
ಅವಾಗ ಏನು ಒಂದು 500ರಿಂದ 1000 ಅಷ್ಟೇ.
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 ಓಕೆ, 500 ರೂಪಾಯಿ ಬಂಡವಾಳ ಹಾಕಿದ್ದು ಇವತ್ತು ಈ ಮಟ್ಟಿಗೆ ನಿಮ್ಮನ್ನು ತಗೊಂಡ್ ಬಂದಿದೆ.
ಹಾಂ,
ಆ ದಿವಸಗಳು ಇನ್ನೂ ತುಂಬಾ ಚೆನ್ನಾಗಿ ನೆನಪಿರ್ಬೇಕು ಹಂಗಾರೆ ನಿಮ್ಗೆ.
ಏ ನೆನಪಿದೆ ಅಲ್ರಿ, ಚೆನ್ನಾಗಿ ನೆನಪಿದೆ ಎಲ್ಲ.
ಹಾ, <laughs> ಓಕೆ.
ಹಾಂ,
500 ರೂಪಾಯಿಯಿಂದ ಇವತ್ತು ಟ್ರಾನ್ಸಾಕ್ಷನ್ ಎಷ್ಟು ನಡೀತಾ ಇದೆ ಸರ್ ನಿಮ್ದು?
ಇವತ್ತು ಇದೆ ಒಂದು ತಿಂಗಳಿಗೆ ಒಂದು 3ರಿಂದ 4 ಲಕ್ಷ.
4 ಲಕ್ಷ.
ಹಾಂ,
ಹೇಳಿ ಹಂಗಾರೆ ದೊಡ್ಡ ದೀರ್ಘವಾದ ಪ್ರಯಾಣ ಮಾಡಿದಿರಿ ಅಂದ್ರೆ ಎಷ್ಟು ವರ್ಷ ನೀವೇ ಹೇಳ್ದಂಗೆ?
ಹೌದು. ಈಗ 8 ವರ್ಷ ಆಯ್ತು, 8ರಿಂದ.
8 ವರ್ಷದಲ್ಲಿ 500 ರೂಪಾಯಿಯಿಂದ ತಿಂಗಳಿಗೆ 3-4 ಲಕ್ಷ ದುಡಿಯೋದಂದ್ರೆ ದೊಡ್ಡ ಪ್ರಯಾಣ ಸರ್.
ಹ್ಞೂ,
ಇದರಲ್ಲಿ ಒಳ್ಳೇದಾಗಿರುತ್ತೆ, ಕೆಟ್ಟದ್ದಾಗಿರುತ್ತೆ, ಇನ್ನೇನೇನೋ ಆಗಿರುತ್ತೆ.
ಹಾಂ, ಇದು ಎಲ್ಲನೂ ಇದೆ.
ಹಾ, ಅದ್ಭುತ.
ಹೌದು. ಹಾಂ.
ನಾನಿಲ್ಲಿ ನೋಡ್ತಾ ಇದ್ದೀನಿ, ನಿಮ್ಮ ಅಂಗಡಿ ತುಂಬ ಬೇರೆ ಬೇರೆ ಬೇಕಾದಷ್ಟು ಐಟಮ್ಗಳು, ಸ್ವೀಟ್ ಇದೆ, ಖಾರ ಇದೆ, ನಮ್ಮ ಉತ್ತರ ಕರ್ನಾಟಕದ ತಿಂಡಿ ತಿನಿಸುಗಳಂತೂ ಬೇಕಾದಷ್ಟಿದೆ.
ಹ್ಞೂ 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 ಹ್ಞೂ.
ಹೇಗೆ ಒಂದೇ ಕಡೆ ಇದನ್ನ ಮಾಡೋದಕ್ಕೆ ಸಾಧ್ಯ ಆಯಿತು ನಿಮಗೆ ಅಂತ?
ಅದೇ ಮೊದ್ಲು ಮನೆಯಲ್ಲೇ ಮಾಡ್ತಿದ್ವಿ ಇದನ್ನು.
ಹಾ,
ಮೊದಲು ಅಲ್ಲಾದ್ರೂ ಮೊದಲು ಸ್ಟಾರ್ಟ್ ಮಾಡಿರೋದು ಇದು ಉಪ್ಪಿನಕಾಯಿ ಮತ್ತು ಮೊಸರುಗಾಯಿಲಿಂದ ಅಷ್ಟೇ.
ಅಷ್ಟೇ. ಹಾ ಹಾ
ಆಮೇಲೆ ಬರ್ತಾ ಬರ್ತಾ ವರ್ಕರ್ಸ್ ಜಾಸ್ತಿ ಆದ್ರಲ್ರಿ, ಈ ಮಳೆ ಚಾಲು ಆಯ್ತಪ್ಪ ಅಂದ್ರೆ ಏನು ಮಾಡ್ಬೇಕು, ಅವರಿಗೆ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಸೀಸನಿಗೆ ಸಿಗಂಗಿಲ್ಲ.
ಹಾ, ಸಿಗಂಗಿಲ್ಲ.
ಅದಕ್ಕಂತೇಳಿ ಅದೇ ಟೈಮ್ನಾಗ ಈ ಲೈನಿಗೆ ಬಂದ್ವಿ, ಇದು ಸ್ನ್ಯಾಕ್ಸು ಸ್ವೀಟ್ಸ್ ಎಲ್ಲ ಮಾಡಲಿಕ್ಕೆ.
ಹಾ ಹಾ
ಅದು ಬರ್ತಾ ಬರ್ತಾ ಇದು ಜಾಸ್ತಿ ಆಯ್ತು. ಅದು ಸೀಸನ್ನಲ್ಲಿ ಅಷ್ಟೇ, ಅದನ್ನೂ ಮಾಡ್ತೀವಿ ಈಗಾದರೂ.
ಹಾ, ಓಕೆ.
ಈಗಾದರೂ ಸಂಡಿಗೆ, ಮೊಸರುಗಾಯಿ ಅದನ್ನೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಇದು 12 ತಿಂಗಳು ನಡೆಯೋದು ಇದು.
ಹ್ಞೂ.
ಚಕ್ಲಿ, ರೌಂಡ್ ಚಕ್ಲಿ, ಇದಕ್ಕೆ ಕೋಡ್ಬಳೆನ ಹೊಸಿತಾ ಇದ್ದಾರೆ.
ಚಕ್ಲಿ. ಹಾ,
ಹೊಸದು ರೌಂಡ್ ಮಾಡಿ ಕರಿಯೋದು.
ಓಕೆ ಓಕೆ. ಹಾ ಹಾ ಹಾ,
ಅಂದ್ರೆ ಇದಕ್ಕೆ ಜನ ಜಾಸ್ತಿ ಬೇಕು ಕೋಡ್ಬಳೆಗೆ.
ಹೌದ್ರಿ.
ಅದು ಮಾಡಲಿಕ್ಕೆ 4-5 ಜನ ಬೇಕು ಕೋಡ್ಬಳೆ ಹೊಸೆಯೋದು, ಆಮೇಲೆ ಇದು ಮಾಡಲಿಕ್ಕೆ.
ಹಾ ಹಾ
ಇದನ್ನ ಮಾಡಿದಾಗ 2 ಪ್ರಾಡಕ್ಟ್ ಆಗ್ತಾವೆ ಅಷ್ಟೇ.
ಹಾ
ಕೋಡ್ಬಳೆ ಪ್ಲಸ್ ಅದ್ರ ಜೊತೆ ಯಾವ್ದಾರ ಒಂದು, ಈಗ ಚಕ್ಲಿ ಆಗ್ಬೋದು, ಇಲ್ಲ ಸೇವು, ತೆಂಗಳ ಅಂಥವು ಏನಾರ.
ಹಾ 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 ಹಾ
ಇಲ್ಲಪ್ಪ ಅಂದ್ರೆ ಶೇಂಗಾ ಹೋಳಿಗೆ ಮಾಡ್ತೀವಿ, ಕರ್ಚಿಕಾಯಿ.
ಹಾ
ಇದನ್ನ ಮಾಡಿದಾಗ ಬಾಕಿ ಇಲ್ಲಪ್ಪ ಅಂದ್ರೆ 3-3 ಐಟಮ್ ಮಾಡ್ಬೋದು ಒಂದು ಸರಿ ಎಟ್ ಎ ಟೈಮ್.
ಹಾ ಹಾ ಹಾ, ಹೌದು.
ಇಬ್ಬರು 3 ಜನ ಸೇರಿ ಒಂದೊಂದು ಐಟಮ್ ಮಾಡಿದ್ರೆ 3 ವೆರೈಟಿ ರೆಡಿ ಆಗ್ತಾವೆ.
ಓಕೆ. ಏನಮ್ಮ ನಿಮ್ಮ ಹೆಸರು?
ಗೀತಾ ಹಂಚಿನ ಮನೆ, ಶ್ರೀಮತಿ ಗೀತಾ ಹಂಚಿನ ಮನೆ.
ಹಾ ಹಾ. ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಿದ್ದೀರಿ ಇಲ್ಲಿ?
ಸರ್, ನಾ 8 ವರ್ಷ ಆತ್ರಿ ಮಾಡಾಕ.
8 ವರ್ಷ ಆಯ್ತು.
ಹಾಂ ಸರ್.
ಹಾ ಹಾ ಹಾ. 8 ವರ್ಷದ ಹಿಂದೆ ಏನ್ ಮಾಡ್ತಿದ್ರಿ ಅಮ್ಮ?
ಸರ್, ನಾನು ಮೊದಲೇ ಕಿರಾಣಿ ಅಂಗಡಿ ಹೋಗ್ತಿದ್ದೆ ರೀ.
ಕಿರಾಣಿ ಅಂಗಡಿಗೆ ಹೋಗ್ತಿದ್ರಿ.
ಹಾಂ ಸರ್, ಪ್ಯಾಕಿಂಗ್ ಮಾಡಕ್ಕೆ ಹೋಗ್ತಿದ್ದೆ.
ಹಾ.
ಹಾಂ
ಹಾ, ಮತ್ತೇನೇನು ಕೆಲಸ ಮಾಡಿದಿರಿ?
ಕಿರಾಣಿ ಅಂಗಡಿಗೆ ಮಾಡಿ ನೆಕ್ಸ್ಟ್ ಅಂಕಲ್ ಅವ್ರ ಕಡೆಗೆ ಬಂದೇನಿ ರೀ ಸರ್.
ಹೌದ್ರಿ?
ಹಾಂ ರೀ.
ಹಾ,
ಸರ್, ಇಲ್ಲಿಗೆ ಬಂದ್ಮೇಲೆ ನನಗೆ ಚೆನ್ನಾಗೈತೆ. ಇವರು ನಮ್ಮ ತಂದೆ ಸ್ಥಾನದಾಗ ಅದಾರ ರೀ ಸರ್.
ಹಾ,
ಭಾಳ ಚಲೋ ಅದಾರ ರೀ ಅವರು.
ಭಾಳ ಚಲೋ ಅದಾರ. ನೀವು ಚೆನ್ನಾಗಿ
ಎಲ್ಲಿ ಕೆಲಸ ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇಲ್ರಿ ಸರ್ ನಮ್ಗೆ ಎಲ್ಲಿ ಸಿಕ್ಕರು.
ಹಾ, ಓಕೆ, ನೀವು ಚೆನ್ನಾಗಿದ್ದೀರಲ್ಲಮ್ಮ ಅಲ್ವಾ?
ಹಾಂ ಹಾಂ ಸರ್, ನಾವು ಚಲೋ.
ಹಾ, ಎಷ್ಟು ಜನ ಮಕ್ಕಳು ಅಮ್ಮ?
ಒಬ್ಬಳೇ ಮಗಳು ಸರ್.
ಒಬ್ಬಳು ಮಗಳು. ಏನ್ ಮಾಡ್ತಾರೆ?
ಮಗಳು 10th ಅದಾಳೆ ಸರ್.
10th ಇದಾರೆ.
ಹಾಂ ಸರ್.
ಯಜಮಾನ್ರು
ಯಜಮಾನ್ರು ಸೆಂಟ್ರಿಂಗ್ ಮಾಡ್ತಾರೆ.
ಏನ್ ಮಾಡ್ತಾರೆ?
ಸೆಂಟ್ರಿಂಗ್ ಮಾಡ್ತಾರೆ.
ಸೆಂಟ್ರಿಂಗ್ ಮಾಡ್ತಾರೆ.
ಹಾಂ ಸರ್.
ಓಕೆ, ಗಂಡ ಹೆಂಡತಿ ಇಬ್ರು ದುಡಿತಾ ಇದ್ದೀರಿ.
ಹಾಂ ಸರ್.
ಹಾ, ಏನ್ ಕನ್ಸಿದೆ ತಾಯಿ ನಿಮ್ದು?
ಹಾಂ ಸರ್. ಸರ್, ನನಗೊಂದು ಮನೆ ಆಗಬೇಕು ಅನ್ನೋದೊಂದು ಆಸೆ ಇತ್ತು ಸರ್. ಮನೆನೂ ಆಯ್ತು.
ಮನೆ ಕಟ್ಟಿಸ್ಕೊಂಡ್ರಿ?
ಹಾಂ ಸರ್, ಮನೆ ಕಟ್ಸಿದೆ.
ಓ,
ಈ ಮೇಕ ಒಂದು ವರ್ಷ ಆಯ್ತು ಸರ್.
ಒಂದ್ ವರ್ಷ ಆಯ್ತ್ರಿ?
ಮೇ ಒಂದು ವರ್ಷ ಆಯ್ತು.
ಸೈಟ್ ತಗೊಂಡ್ ಮನೆ ಕಟ್ಟಿರಿ?
ಸೈಟ್ ಇತ್ತು ರೀ ಸರ್, ನಮ್ಮ ಅತ್ತೆಯವರು ಎಲ್ಲ ಮಾಡಿದ್ದು.
ಹಾ, ಎಲ್ಲಿ? ಇಲ್ಲೇ ಧಾರವಾಡದಾಗ?
ಹಾಂ, ಧಾರವಾಡದಾಗ ಐತೆ, ರಾಮನಗರ.
ಹಾ ಹಾ, ಏಯ್ ದೊಡ್ಡ ಸಾಧನೆ ಅಮ್ಮ ಅಲ್ವಾ?
ಹಾಂ ಸರ್. ಹ್ಞೂ ಸರ್. ಹಾಂ ಸರ್. ಯಾರು?
ದುಡಿದು ಸಾಧನೆ ಮಾಡಿದಿರಿ ನೋಡಿ ಇಬ್ರು.
ಹಾಂ ಸರ್.
ಹಾ,
ಯಾರೋ ಇಲ್ಲರಿ, ನಮ್ಮ ಭಾವಾರು ಎಲ್ಲರೂ ಸಪೋರ್ಟ್ ಮಾಡ್ಯಾರ ರೀ ಸರ್ ನಮ್ಗೆ.
ಮಾಡ್ಯಾರ್ರಿ?
ಹಾಂ ಸರ್.
ಹಾ
ಎಲ್ಲ ಸಪೋರ್ಟ್, ನಾ ಆತ್ಮೀಯರು, ಅತ್ತಿಗೆಯರು ಎಲ್ಲರೂ ಸಪೋರ್ಟ್ ಮಾಡ್ಯಾರ ರೀ ಸರ್.
ಹಾ, ಚಿಂತಿಲ್ ಬಿಡವ, ಒಂದ್ ಮನಿ ಇದ್ರೆ ಗಂಜಿ ಕುಡಿದು ಮಲಗಿದ್ರು ಪರವಾಗಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾ ಹಾ, ಖುಷಿ ಆಯ್ತು.
ಹಾಂ ಸರ್. ಹಾಂ ಸರ್.
ಹಾ, ನೀವು ಹೋಲ್ಸೇಲ್ ಕೊಡ್ತೀರಿ ಅಂತ ಕೇಳಿದೆ.
ಹೌದು.
ಅಂದ್ರೆ ನಿಮ್ಮಲ್ಲಿಂದ ತಗೊಂಡು ಹೋಗಿ ಸಣ್ಣ ಸಣ್ಣ ವ್ಯಾಪಾರ ಮಾಡಿ ಬದುಕೋರು ಕೂಡ ಇದ್ದಾರೆ.
ಹಾಂ ಹಾಂ, ಹೌದು, ಇದ್ದಾರೆ.
ಹಂಗೆ ಸುಮಾರು ಎಷ್ಟು ಜನ ಇರ್ಬೋದು ಸರ್ ನಿಮ್ಮ ಲೆಕ್ಕಾಚಾರದಲ್ಲಿ?
ಅಂದ್ರೆ ಮನೆಯಲ್ಲಿ ಮಾಡೋರು
ಶಾಪ್ ನಿಮ್ಮದೇ ತಗೊಂಡೋಗಿ ನೀವು?
ಶಾಪಲ್ಲೇ.
ಹಾ
ಅಂದ್ರೆ ನಮ್ಮ ಈ ಎಕ್ಸ್ಕ್ಲೂಸಿವ್ ನಮ್ದು ಅಂತಲ್ಲ, ಅವರು ಅವರ ಐಟಮ್ ಜೊತೆ ನಮ್ಮದು ಎಲ್ಲ ಸೇಲ್ ಮಾಡ್ತಾರೆ.
ಹಾ, ನಿಮ್ಮದು ಹಾಕಿರ್ತಾರೆ. ಹಾ ಹಾ,
ಅಂಥವು ಸುಮಾರು ಒಂದು 200 ಶಾಪ್ ಇದಾವೆ.
ಶಾಪ್ ಇದಾವ.
ಶಾಪು ಅದರಲ್ಲೇ ಒಂದು 10-12 ಮನೆಯಲ್ಲಿ ಇಟ್ಕೊಂಡು ಸೇಲ್ ಮಾಡೋರು ಇದ್ದಾರೆ.
ಹಾ, ಮನ್ಯಾಗ ಇಟ್ಕೊಂಡು ಸೇಲ್ ಮಾಡ್ತಾರೆ ಇದನ್ನ?
ಹೌದು ಹೌದು. ಅಲ್ಲ ಅಲ್ಲ, ನಮ್ದಲ್ಲ, ನಮ್ಮ ಕಡೆ ತೊಗೊಂಡು ಹೋದವ್ರು, ಹೋಲ್ಸೇಲ್ ತೊಗೊಂಡು ಹೋಗ್ಯಾರ.
ಮನೆಗೂ ನಡೀತ್ರಿ ಇದು? ಹಾ, ಓಕೆ ಓಕೆ, ಅದೇ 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 ಅವರು.
ಹಾಂ, ಮಾಡ್ತಾರೆ.
ಹಾ ಹಾ
ಇವರೆಲ್ಲ ಐಟಮ್ ಭಾಳ ಚಲೋ ಅವ, ಯಾವುದೇ ರೀತಿಯಿಂದ ಇದಿಲ್ಲ. ಎಣ್ಣೆ ಚಲೋ ಉಪಯೋಗ ಮಾಡ್ತಾರೆ ಇವರು.
ಹಾ
ಕಡಲೆ ಹಿಟ್ಟಾಗಲಿ ಯಾವುದಾಗ್ಲಿ ಒಳ್ಳೇದನ್ನ ಇದನ್ನ ಮಾಡಿ ಕಸ್ಟಮರ್ಸ್ ಎಲ್ಲ ಇದಾಗುವಂಗ ಕೊಡ್ತಾರೆ.
ಹಾ,
ಇದ್ರ ಬಗ್ಗೆ ಏನಿಲ್ಲ.
ನೀವು ಯಾವಾಗಿಂದ ಇವರು ತಗೊಂಡೋಗಿ?
ಒಂದು 2ರಿಂದ 3 ವರ್ಷ ಆಗಿರ್ಬೇಕು.
3 ವರ್ಷ ಆಯ್ತು.
ಹೌದು ಹೌದ್ರಿ.
ನಿಮ್ಮದು ಅಂಗಡಿ ಇದೇನ್ರಿ? ಹಾ ಹಾ, ಏನೇನು ತೊಗೊಂಡು ಹೋಗ್ತೀರಿ ಇಲ್ಲಿ?
ಒಂದು ಇವರು ಎಲ್ಲ ಐಟಮ್ಸ್ ತೊಗೊಂಡು ಹೋಗ್ತೇವೆ ನಾವು.
ಎಲ್ಲ ಐಟಮ್ಸ್ ತೊಗೊಂಡು ಹೋಗ್ತೀರಿ?
ಹೌದು ಹೌದು ಹೌದು.
ಹಾ ಹಾ, ಇವ್ರು ಒಂದಿಷ್ಟು ಮಾರ್ಜಿನ್ ಬಿಟ್ಟು ಕೊಡ್ತಾರೆ, ನೀವು ಒಂದಿಷ್ಟು ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ತೀರಿ.
ಇವು ಎಲ್ಲ ಹಾಂ ಮಾಡ್ತೀವಿ.
ಗ್ರಾಹಕರ ಮೇಲೆ ಇವ್ರ ಪ್ರಾಡಕ್ಟ್ ಮೇಲೆ ನಂಬಿಕೆ ಇದೆ ಅಂತೀರಿ?
ಹಾಂ, ಅದೇ ಅದೇ 2-3 ವರ್ಷದಿಂದ ಒಳ್ಳೇದನ್ನು ಪ್ರಾಡಕ್ಟ್ ಕೊಡ್ತಾರೆ ಇವ್ರು.
ಹಾ ಹಾ ಹಾ
ಹಾಂ, ಇವ್ರ ಬಗ್ಗೆ ಏನೂ ಇಲ್ಲ, ಒಳ್ಳೆ ಇದನ್ನು ಕೊಡ್ತಾರೆ.
ಹಾ ಹಾ, ಓಕೆ ಓಕೆ. ಹಾ ಹಾ, ಹಾಗಾದ್ರೆ ಈ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಒಂದು ಕಿವಿ ಮಾತು ಹೇಳಿ, ಈ ಸುಮಾರು ಜನ ಹೆಣ್ಮಕ್ಳು ಆಗಲಿ ಯಾರೋ ಆಗಲಿ ಒಂದು ಸಣ್ಣ ಸಣ್ಣ ವ್ಯಾಪಾರ ಮಾಡ್ಬೋದಾ ಮನೆಯಲ್ಲಿ ಇಟ್ಕೊಂಡಿದ್ದನ್ನು?
ಆರಾಮ್ ಮಾಡ್ಬೋದು ರೀ, ಯಾವುದೇ ರೀತಿಯಿಂದ ಇದಿಲ್ಲ.
ಆರಾಮ್ ಮಾಡ್ಬೋದು.
ಒಳ್ಳೆ ರೀತಿಯಿಂದ ಯಾವ ಏನು ಉಪಯೋಗ ಮಾಡ್ತಾರೆ ಇವರೆಲ್ಲ, ಇದನ್ನ ಇಟ್ಕೊಂಡು ಮಾಡಿದ್ರೆ ಒಳ್ಳೆ ರೀತಿಯಿಂದ ಆಗ್ತದೆ ನೋಡ್ರಿ.
ಹಾ
ಹಾಂ, ಜನರಿಗೆ ಕೊಡೋದು ಒಳ್ಳೇದು ಕೊಡ್ಬೇಕು.
ಹಾ, ಹಾ
ಯಾವುದೇ ಪ್ರಾಡಕ್ಟ್ ಕೊಟ್ಟರು ಜನ ಅದನ್ನು ಮತ್ತೆ ಕೇಳಿರ್ಬೇಕು, ಅದೇ ಇಂಪಾರ್ಟೆಂಟ್ ನೋಡಿ.
ಹಾ ಹಾ. ಈಗ ನಿಮ್ಮ ಅಂಗಡಿಗೆ ಬಂದ ಗ್ರಾಹಕರೆಲ್ಲ ಇವ್ರದೇ ಪ್ರಾಡಕ್ಟ್ ಕೇಳ್ತಾರೆ ಹಂಗಾರೆ?
ಹಾಂ, ಮತ್ತೀಗ ನಾವು ಇದನ್ನು ಒಯ್ದಿರ್ತೀವಿ.
ಹಾ ಹಾ
ಈಗ ತೆಂಗಳಂತನ್ರಿ, ಆಮೇಲೆ ಇವ್ರದ್ದು ಈ ಚುಡ, ಅದನ್ನು ಕೇಳಿ ತೊಗೊಂಡು ಹೋಗ್ಬೇಕು.
ಹಾ
ಅಂದ್ರೆ ಮತ್ತೆ ಜನರಿಗೆ ಟೇಸ್ಟ್ ಹತ್ಬೇಕು ಅದು.
ಹಾ
ಸುಮ್ಮನೆ ಒಂದ್ಸಲ ತೊಗೊಂಡು ನಾವು ಕೊಟ್ವಿ ವ್ಯಾಪಾರ ಅಲ್ಲ, ವ್ಯಾಪಾರ ಮಾಡೋದು ಬೇರೆ, ಜನರು ಅದನ್ನು ಬೇಡಿ ನಾವು ಕೊಡೋದು ಬೇರೆ, ಅದೇ ಇಂಪಾರ್ಟೆಂಟ್.
ಹಾ ಹಾ ಹಾ. ಇದು 12 ತಿಂಗಳು ಬಿಸ್ನೆಸ್
ಹೌದು, ಇದು 12 ತಿಂಗಳೇ ಇದೆ.
ಹೌದಲ್ಲ?
ಹೌದು ಹೌದು
ಇನ್ನು ಬೇರೆ ಯಾವ್ದಾದ್ರು ಸೀಸನ್ ವೈಸ್ ಬಿಸ್ನೆಸ್ ಇರುತ್ತೆ.
ಹೌದೌದು. ಹಾಂ
ಮೋಸ್ಟ್ಲಿ ನೀವು ಅದನ್ನ ಆಯ್ಕೆ ಮಾಡ್ಕೊಂಡಿದ್ದ ಕಾರಣ ಅದೇ ಆಗಿರುತ್ತೆ ಅನ್ಕೊಂಡಿದ್ದೀನಿ ಅಲ್ವಾ?
ಹಾಂ ಹಾಂ. ಅದೇ ಮೊದಲು ಸೀಸನ್ ವೈಸ ಇತ್ತು, ಅದಕ್ಕೆ ನಾವು ಈಗ ಬರ್ಲಿಕತ್ತಾರಲ್ಲ, ಇನ್ನು ಬಿಟ್ಟರೆ ಮತ್ತೆ ಸಿಗಂಗಿಲ್ಲ ಅಂಥೇಳಿ ಇದಕ್ಕೆ ಬಂದ್ವಿ. ಇದು ಕಂಟಿನ್ಯೂ ಆಗಿಬಿಡ್ತು, ರೆಗ್ಯುಲರ್ ಆಯ್ತು.
<laughs> ಓಕೆ, ಎಷ್ಟು ಜನ ಮಕ್ಕಳು ಸರ್ ನಿಮಗೆ?
ಇಬ್ಬರು.
ಇಬ್ರು.
ಹಾಂ, ಇಬ್ರದ್ದು ಎಜುಕೇಷನ್ ಆಗ್ಯದ, ಮಗಳದ್ದು ಮ್ಯಾರೇಜು ಆಗ್ಯದ.
ಏನು ಓದ್ತಾರೆ? ಹಾ ಹಾ.
ಅವ್ರು ಕೊಟ್ಟಿರೋದು ಸೋಲಾಪುರ, ಅವ್ರು ಹಳೆಯ ಇರೋದು ಪೂನಾ.
ಪೂನಾದಲ್ಲಿ ಇರ್ತಾರೆ.
ಪೂನಾದಲ್ಲಿ. ಹಾಂ, ಮಗಂದು NTTF ಆಗ್ಯದ, ಇನ್ನೂ ಮ್ಯಾರೇಜ್ ಆಗಿಲ್ಲ.
ಓಕೆ ಓಕೆ. ಹಾ
ಅವನು ಈಗ ಕ್ರೋಯನ್ಸ್ ಅಂತೇಳಿ ಜರ್ಮನ್ ಬೇಸ್ಡ್ ಕಂಪ್ನಿ ಒಳಗೆ ಇದ್ದಾನೆ, ಸರ್ವಿಸ್ ಇಂಜಿನಿಯರ್, ಮೆಕೆಟ್ರಾನಿಕ್ಸ್ ಒಂದು ಸರ್ವಿಸ್ ಇಂಜಿನಿಯರ್ ಇದ್ದಾನೆ.
ಹಾ. ಹೌದಾ? ಹಾಂ, ಓಕೆ. ಹಾಂ, ಬಟ್ ನೀವು ಆ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡಿ ಮಕ್ಕಳನ್ನ ಓದಿಸಿ ಅವರು ಈಗ ಒಂದು ಲೆವೆಲ್ಗೆ ಬಂದು ನಿಮ್ಮ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿದ್ದೀರಲ್ವ ಸರ್?
ಹಾಂ ಹಾಂ, ಹೌದು ಹೌದು.
ಹಾಂ.
ತುಂಬ ಕಷ್ಟ ಆಯಿತು ಮಾಡಿ. ಈಗೊಂದು ಬಂದೀವಿ ಬೇಡ ಅಂತಾರೆ, ಆದರೂ ಏನಾದ್ರು ಮಾಡೋಣ ಅಂಥೇಳಿ.
ಏ ಇಲ್ಲ,
ನಿಮ್ಮ ಮಗ ಬೇಡ ಅಂತಾನೆ ಅಂತಾನೆ, ಇನ್ನೂ ಬಿಟ್ಟು ಬಂದುಬಿಡು, ಸುಮ್ಮ ಬಂದುಬಿಡು ಅಂಥೇಳಿ.
ಹಾಂ, ಆರಾಮಾಗಿ ನಾನು ದುಡಿತೀನಿ ಬಿಡಪ್ಪ ಇರು ಅಂತಾರೆ. ಹಾಂ,
ಅದು ನಮಗೆ ಬಿಡ್ಲಿಕ್ಕೆ ಇದು ಇಲ್ಲ. ಈಗ ಅವ್ನಿಗೆ ಹೇಳಾರ್ದೆ ಇನ್ನೂ ಒಂದೆರಡು ಮಷಿನ್ ಹಾಕಿದ್ದೀನಿ, ಅವು ಇನ್ನೂ ಗುರ್ತಿಲ್ಲ.
ಹೌದಾ? ಏನು ಮಿಷಿನ್ ಹಾಕಿರಿ?
ಅದು ಒಂದು ಆಲೂ ಚಿಪ್ಸ್ ಮಾಡೋದು, ಆಮೇಲೆ ಇನ್ನೊಂದು ಚಕ್ಲಿ ಮಾಡೋದು.
ಹಾಂ, ಎರಡು ಮಿಷಿನ್ ಹಾಕಿರಿ ಅಂದರೆ ಅದು ಇಲ್ಲಿಲ್ಲ, ಬೇರೆ ಕಡೆ ಇದೆ.
ಹಾಂ ಹಾಂ ಹಾಂ. ಇಲ್ಲ, ಅಲ್ಲಿ ಬೇರೆ ಅದು ಹೇಳಿದ್ನಲ್ಲ, 8 ಟೋಲ್ ನಾಕ ಹಿಂದ್ಗಡೆ ಅಲ್ಲಿದೆ.
ಹಾಂ ಹಾಂ ಹಾಂ. ಓ, ಅಲ್ಲಿ ಆ ಎರಡು ಮಿಷಿನ್ ಹಾಕ್ಕೊಂಡಿದ್ದೀರಿ, ಅಲ್ಲಿ ಜನ ಇದ್ದಾರೆ.
ಹಾಂ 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 ಹಾಂ. ಅಲ್ಲೇ. ಹಾಂ, ಎರಡು ಈಗ ಒಂದು 2-3 ತಿಂಗಳಾಯ್ತು ಅಲ್ಲಿ ಮಾಡಿ.
ಓಕೆ.
ಸರ್, ಇದು ಎಣ್ಣೆ ತೆಗಿಬೇಕ್ರಿ ಕೋಡ್ಬಳಗಿಂದ. ಇದು ಪೂರ್ತಿ ಡ್ರೈ ಆಗಿ ಎಣ್ಣೆ ಎಲ್ಲ ಕೆಳಗಡೆ ಬೀಳುತ್ತೆ.
ಹೌದಾ?
ಹಾಂ ಸರ್.
ಈಗ ಕೋಡ್ಬಳೆ ತೆಗೆದ್ರಲ್ಲ ಎಣ್ಣೆಯಿಂದ, ಮತ್ತು ಎಣ್ಣೆ ಇರುತ್ತನ್ರಿ ಅದ್ರಾಗ?
ಇಲ್ರಿ. ಹಾಂ ಸರ್, ಇದರಲ್ಲಿ ಎಣ್ಣೆ ಇರುತ್ತೆ, ಅಲ್ಲಿ ಕರ್ದು ಬಂದ್ಮೇಲೆ ಅಲ್ಲಿ ಎಣ್ಣೆ ಇರುತ್ತೆ.
ಹಾಂ,
ಇದಕ್ಕೆ ಹಾಕಿ ಎಲ್ಲ ಡ್ರೈ ಆಗಿಬಿಡುತ್ತೆ.
ಈಗ ತೋರಿಸ್ರಿ ಒಂಚೂರು ನೋಡೋಣ.
ಹಾಂ ಸರ್.
ಹೋ ಹೋ ಹೋ, ಏರ್ ಡ್ರೈಯರ್ ಇದು?
ಇದು ಡ್ರೈ ಆಯ್ತು ಸರ್. ಅದ್ರೊಳಗೆ ಎಣ್ಣೆ ಉಳಿಯಂಗೆ ಇಲ್ರಿ ಸರ್.
ಉಳಿಯಂಗಿಲ್ಲ.
ಹ್ಞೂ, ಎಣ್ಣೆ ಇದ್ರೆ ಜನ ತಿನ್ನಕ್ಕೆ ಕಂಡ್ರೆ ಹಿಡಿತದಲ್ಲ, ಎಣ್ಣೆ ಅದು ಭಾಳ ಅದಾವು ಅಂತ ಹೇಳ್ತಾರೆ ರೀ.
ಎಣ್ಣೆ ಇದ್ರೆ ಏನಾಗತ್ರಿ ಅದು? ಹಾ, ಓ, ಈ ಎಣ್ಣೆ ಹೌದಲ್ರಿ, ಅಲ್ಲಿ ನೋಡಕ್ ಕಾಣ್ಲೇ ಇಲ್ಲ ಅದು ಅಲ್ಲಿ.
ಅದಕ್ಕೆ ಪೂರ್ತಿ ಡ್ರೈ ಮಾಡ್ತಾ ಕೊಟ್ಬಿಡೋದು. ಹಾಂ ಸರ್. ಕಾಣಂಗಿಲ್ಲ ಸರ್ ಅದ್ರೊಳಗೆ. ಇದು ಬಿಟ್ಟ ಮೇಲೆ ಹೋಗುತ್ತೆ.
ಏ ಏ ಭಾರಿ ಆತಲ್ರಿ.
ಹಾಂ ಸರ್.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ರಿ?
ಸರ್, ನಾ 3 ಇಯರ್ಸ್ ಆಯ್ತು, 3 ವರ್ಷ.
ಹಾ, 3 ವರ್ಷ ಆಯ್ತಾ? ಮೊದಲು ಏನ್ ಮಾಡ್ತಿದ್ರಿ ಅಮ್ಮ?
ಸರ್ ಮನೇಲಿ ಇದ್ದೆ ಸರ್.
ಹಾ ಹಾ, ಏನ್ ಹೇಳ್ತೀರಿ ಯಜಮಾನ್ರ ಬಗ್ಗೆ?
ಯಜಮಾನ್ರು ತುಂಬಾ ಒಳ್ಳೆಯವರು ಇದ್ದಾರೆ ಸರ್. ನಮಗೆ ಒಂದು ಮನೆ ನಡೆಸ್ಕೊಂಡು ಜವಾಬ್ದಾರಿಯಿಂದ ನಾವು ಮನೆ ನಡೆಸ್ಕೊಂಡು ಹೋಗ್ಬೇಕಂತ ನಮ್ಗೆ ಖುಷಿ ಸರ್.
ಹಾ
ಅಂದ್ರೆ ನಮ್ಗೆ ಅವ್ರ ಸಪೋರ್ಟ್ ಇದ್ದಲ್ಲೇ ನಾವು ಮನೆ ನಡೆಸ್ತೀವಲ್ಲ ಸರ್. ಒಂದು ಕೆಲಸ ಉದ್ಯೋಗ ಒಂದು ಹೆಣ್ಮಕ್ಳಿಗಿದ್ರೆ ಅದ್ರಲಿಂತ್ರ ಮುಂದೆ ಬರುತ್ತೀವಿ ಸರ್ ನಾವು.
ಹಾ ಹಾ
ಮನೇಲಿ ಯಾರಿಗೂ ಕೈ ಚಾಚೋದ್ ಬೇಕಾಗಿಲ್ಲ, ಒಂದು ಸ್ವತಃ ನಮ್ದನ್ನು ದುಡುಕಿರತ್ತೆ, ಅದಕ್ಕೆ ಹೆಮ್ಮೆ ಪಡ್ತೀನಿ ಸರ್. ಈಗ ಇದು ಕಾಮನ್ ಆಗಿ ಎಲ್ಲರಿಗೂ ಲೇಡೀಸ್ಗೆ ಬರುವ ಐಟಮ್ಸೇ, ಬೇರೆ ಅಂದ್ರೆ ಮತ್ತೆ ಟ್ರೈನಿಂಗ್ ತಗೋಬೇಕು ಮಾಡ್ಬೇಕು ಅಂತಿರುತ್ತೆ.
ಹಾ ಹಾ
ಇದು ಕಾಮನ್ ಆಗಿ ನಮ್ಗೆ ಸರ್ ತಿಳಿಸ್ಕೊಡ್ತಾರೆ, ಮಾಡ್ತೀವಿ.
ಹಾ,
ನಮ್ಗೆ ಇದ್ರಲಿಂತ್ರ ಹೆಮ್ಮೆ ಇದೆ ಸರ್, ತುಂಬಾ ಹೆಮ್ಮೆ ಇದೆ ಸರ್.
ಹೆಮ್ಮೆ ಇದೆ, ಖುಷಿ ಇದೆ. ಏ ಖುಷಿ ಆಯ್ತಮ್ಮ, ಖುಷಿ ಆಯ್ತು. ಹಾ ಸರ್, ಇಷ್ಟೊತ್ತು ನಿಮ್ಮವ್ರನ್ನ ಮಾತಾಡ್ಸಿದ್ದು ಎಷ್ಟು ಖುಷಿಯಿಂದ ಮಾತಾಡಿದ್ರು ಸರ್ ಎಲ್ಲಾರು.
ಆಯ್ತು. ಹ್ಞೂ. ಯಾರು ಎಲ್ಲರೂ ನಮಗೂ ಭಾಳ ಖುಷಿ ಆಯ್ತು.
ಹಾ, ದೇವ್ರಿದ್ದಂಗ ಅಂದ್ರು, ಬಹಳ ಒಳ್ಳೆಯವ್ರಿ ಅಂದ್ರು.
ಅದೇ.
ಅಂದ್ರೆ ಒಂದು ಸಾರ್ಥಕತೆ ಕಾಣಿಸ್ತಾ ಇತ್ತು ನನಗೆ ಅವ್ರ ಮುಖದಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನೀವು ಒಬ್ರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಇಷ್ಟು ಜನ ಕೆಲಸ ಕೊಡಕ್ಕಾಗಿದೆ, ಅವ್ರ ಬದುಕು ನಡೀತಾ ಇದೆ.
ಹೌದು. ಅಲ್ಲ, ಅವರೆಲ್ಲರೂ ಇದ್ದಿದ್ದಕ್ಕೆ ನಾವು ಮುಂದುವರಿಲಿಕ್ಕೆ ಸಾಧ್ಯ.
ಹಾ, ಆಗ್ತಿರ್ಲಿಲ್ಲ.
ಒಬ್ಬರಾದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಎಲ್ಲರೂ ಜೊತೆ ಸೇರಿ ಮಾಡಿದ್ದಕ್ಕೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಯ್ತು.
ಹಾ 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 ಹಾ, ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಹಾಂ.
ಹಾ, ಅಂದ್ರೆ ಇದು ಒಬ್ರ ಕಡೆಯಿಂದ ಕೈ ಕೈ ಸೇರಿದ್ರೆ ಚಪ್ಪಾಳೆ ಅಂತ.
ಅದ ಅದ ಹೌದು ಹೌದು ಹೌದು.
ಹಾ, ಓಕೆ,
ಹಾಂ. ಎಲ್ಲರೂ ಜೊತೆ ಸೇರಿ ಮಾಡಿದ್ರೆ ಆಗ್ತದೆ, ಸಕ್ಸಸ್ ಆಗೋದು.
ಸಕ್ಸಸ್ ಆಗುತ್ತೆ.
ಹ್ಞೂ.
ಓಕೆ ಸರ್, ಈಗ ವೀಕ್ಷಕರು ನೋಡ್ತಾ ಇರ್ತಾರೆ, ಯಾರಾದರೂ ನಿಮ್ಮ ಪ್ರಾಡಕ್ಟ್ಗಳು ಬೇಕು ಅಂತಂದ್ರೆ ಹೇಗೆ ಅವ್ರದ್ದು ಕಳಿಸ್ತೀರಿ ಅವ್ರಿಗೆ?
ಹಾಂ. ಅವರಿಗೆ ಟ್ರಾನ್ಸ್ಪೋರ್ಟ್, ಕೊರಿಯರ್ ಬಲ್ಕ್ ಇತ್ತಪ್ಪ ಅಂತಂದ್ರೆ ಈ ಬೆಂಗಳೂರಿಗೆ ಎಲ್ಲ ಸದರ್ನ್ VRL SRS ಅವ.
ಹಾ ಹಾ,
ಆಮೇಲೆ ಕಾಮತ್ ಕೊರಿಯರ್ ಬೇಕಂದ್ರೆ ಕೊರಿಯರು ಕಳಿಸ್ತೀವಿ.
ಕಳಿಸ್ತೀರಿ.
ಹಾಂ.
ಹಾ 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 ಹಾ
ಇದು ಬೆಂಗಳೂರು ಒಂದೇ ಅಂತಲ್ಲ, ಎಲ್ಲ ಕಡೆ ಕೊರಿಯರು ಇದೆ, ಪಾರ್ಸಲ್ ಇದೆ.
ಹಾ
ಆಮೇಲೆ ಈಗ ಹೊಸದಾಗಿ ಬಸ್ ಸ್ಟ್ಯಾಂಡಲ್ಲೇ ಕಾರ್ಗೋ ಒಂದಾಗ್ಯದಲ್ರಿ, ಅದ್ರ ಥ್ರೂನು ಕಳಿಸ್ತೀವಿ.
ಹಾ ಹಾ ಹಾ, ಅದ್ರ ಥ್ರೂನ ಕಳಿಸ್ತೀರಿ.
ಹಾಂ.
ಈಗ ನಿಮ್ಮಲ್ಲಿ ಎಷ್ಟೆಷ್ಟು
ಅವ್ರಿಗೆ ಒಟ್ಟೆ ಒಟ್ಟೆ ಏನೇ ಆಗಲಿ ಅವ್ರಿಗೆ ಮುಟ್ಸೋ ಜವಾಬ್ದಾರಿ ನಮ್ದು.
ನಮ್ದು.
ಯಾವ್ದಾರೇ ಥರ ಈಗ ಅವ್ರಿಗೆ ಬೇಕಪ್ಪ ಅಂತಂದ್ರೆ ಮುಟ್ಟಿಸ್ತೇವೆ ನಾವು.
ಹಾ ಹಾ, ಮುಟ್ಟಿಸ್ತೀರಿ.
ಹೌದು.
ಯಾವಾಗಿಂದ ನೀವು ಇಲ್ಲಿ ಬರ್ತಾ ಇದ್ದೀರಿ?
ನಾವು 6 ವರ್ಷ ಆತು.
6 ವರ್ಷ ಆಯ್ತು. ಹಾ, ಹೇಳ್ರಿ, ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ?
ಇಲ್ಲೆಲ್ಲ ಚೆನ್ನಾಗೈತೆ ರೀ.
ಹಾ,
ಹಾಂ, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲ ನೀವೇ ಮೇಂಟೈನ್ ಮಾಡ್ತೀರಿ?
ಹಾಂ, ಮೇಂಟೈನ್ ಚಕ್ಲಿದು ಅದೆಲ್ಲ ಮೇಂಟೈನ್ ಮಾಡ್ತೇವೆ ರೀ.
ಹಾ,
ಅದಂತಲ್ಲ ರೀ, ಎಲ್ಲ ಐಟಮ್ನು ಮೇಂಟೈನ್ ಮಾಡ್ತೀವಿ.
ಏನ್ ಬರುತ್ತದು ಎಲ್ಲ ಕಲ್ತಿದ್ದೀರಿ ಈಗ?
ಹಾಂ, ಏನು ಬರ್ತೈತೆ ಎಲ್ಲ. ಹಾಂ, ಕಲ್ತೇವೆ ರೀ.
ಹಾ, ಎಷ್ಟು ಜನ ಅಮ್ಮ ಮಕ್ಕಳು ನಿಮ್ಗೆ?
ಇಬ್ರು ಅದಾರ.
ಇಬ್ರು. ಏನ್ ಓದ್ತಾರೆ?
ಒಬ್ರು BCA ಮಾಡ್ತಾನೆ ರೀ, ಒಬ್ರು BCom ಮಾಡ್ತಾನೆ.
ಒಬ್ರು BCA ಮಾಡ್ತಾರೆ, ಒಬ್ರು BCom ಮಾಡ್ತಾರೆ.
ಹ್ಞೂ ರೀ.
ಓಕೆ. ಹಾ, ಈ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ಯಲ್ಲಮ್ಮ?
ಹಾಂ, ಓದಿಸೀವಿ ರೀ, ಓದಿಸಿವಿ.
ಹಾ, ಈ ಮಸ್ತ್ ಗೆದ್ದಿ ಬಿಡಮ್ಮ. ಹಾ,
ಹ್ಞೂ, ಇಲ್ಲಿ ಬಂದಿಂದ ನಮ್ಗೆ ಒಂದು ಸ್ವಲ್ಪ ಎಲ್ಲ ಅನುಕೂಲ ಆಗೈತೆ.
ಅನುಕೂಲ ಆಗೈತಿ.
ಅನುಕೂಲ ಆಗೈತೆ.
ಹಾ, ಓಕೆ.
ನಾವು ಎಲ್ಲಿ ಹೊರಗೆ ಇಲ್ಲ ರೀ, ಇದ ಫಸ್ಟ್ ಟೈಮ್ ದುಡಿಯಾಕೆ ಬಂದ್ರೆ ನಾವು.
ಹೌದಾ?
ಹಾಂ ರೀ.
ಏನ್ ಅನಿಸ್ತು ಹೊರಗಡೆ ದುಡಿಯಕ್ ಬಂದಾಗ ಮೊದಲನೇ ಸರ್ತಿ?
ಮೊದಲೇ ಒಂದೊಂದು ಸ್ವಲ್ಪ ಪ್ರಾಬ್ಲಮ್ ಅನಿಸ್ತೈತೆ ರೀ.
ಹಾ ಹಾ, ರೂಢ ಆತೀಗ.
ಈಗ ಹಂಗೆ ನಾವು ರೂಢ ಆಗೈತೆ.
ಹಾ ಹಾ,
ಇಲ್ಲಿಂದ ಎಲ್ಲ ಅನುಕೂಲ ಆಗೈತೆ ರೀ.
ಹೌದಾ? ಓಕೆ. ಹಾ, ಒಳ್ಳೇದಾಗ್ಲಿ ತಾಯಿ.
ಹ್ಞೂ.
ನಿಮ್ಗೆ ಭಾಳ ಖುಷಿ ಆಗಿದ್ದು ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ದು ನೀವು.
ಸರ್, ಈಗ ನಿಮ್ಮಲ್ಲಿ ತಗೊಂಡೋಗಿ ಬದುಕು ಕಟ್ಕೊಂಡಿರೋರು ಹೇಗಿದ್ದಾರೆ ಸರ್?
ಈಗ ಚಲೋ ಒಳ್ಳೆ ಇದಾಗಿದ್ದಾರೆ ಈಗ.
ಹಾ ಹಾ
ಸುಮಾರು ಜನ ಇದ್ದಾರೆ. ಬೆಳಗಾವಿ, ರಾಣೆಬೆನ್ನೂರು, ಆಮೇಲೆ ಜಮಖಂಡಿಯಲ್ಲಿ ಒಯ್ತಾರೆ.
ಹಾ ಹಾ
ಮುಂಬೈಗೆ ಇವತ್ತೊಂದು ಕಳಿಸ್ತಾ ಇದ್ದೀವಿ. ಮುಂಬೈದಲ್ಲಿ ನಾಲ್ಕು ಪಾರ್ಟಿ ಇದಾವೆ.
ಮುಂಬೈ ಕಳಿಸ್ತಾ ಇದ್ದೀರಿ?
ಅವು ನಾಲ್ಕು ಅಂದರೆ 2-3 ದಿವ್ಸಕ್ಕೂ ಒಬ್ರದ್ದೆಲ್ಲ ಒಬ್ರದ್ದು ಇದ್ದೇ ಇರುತ್ತೆ.
ಹೌದಾ? ಏನ್ ಕಳಿಸ್ತೀರಿ ಅಲ್ಲಿಗೆ ಮುಂಬೈಯಲ್ಲಿ?
ಹಾಂ, ಅವರು ಮುಂಬೈದಲ್ಲಿ ಅವ್ರು ನಮ್ದು ಇದು ಮಂಡಿಗೆ, ಆಮೇಲೆ ಈ ಸಂಡಿಗೆಗಳು, ಹಳ್ಳಿಟ್ಟು.
ಏನ್ ಫೇಮಸ್ ನೀವು? ಹಾ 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 ಇದು ಮಂಡಿಗೆ ಅಂದ್ರೆ ಇದು ವಿಶೇಷವಾಗಿರೋದು.
ಹಾಂ, ಇದು. ಹಾಂ, ಇದು.
ಇದು ಇದು ಏನ್ ಹೆಂಗ್ ಮಾಡ್ತೀರಿ ಸರ್ ಇದು?
ಆಮೇಲೆ ಇದು ಚಿರೋಟಿ ರವೆ, ಮೈದಾ, ಆಮೇಲೆ ಸಕ್ಕರೆ ಪುಡಿ, ಅದಕ್ಕೆ ತುಪ್ಪ ಮಿಕ್ಸ್ ಮಾಡಿ ಅದು ಹಿಟ್ಟು ಕಲಸೋದೇ ಬೇರೆ.
ಹಾ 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 ಹಾ
ಅದು ಒಳಗಡೆ ತುಂಬಲಿಕ್ಕೆ ಈಗ ಹೋಳಿಗೆಗೆ ಹೂರಣ ಹೆಂಗೆ ತುಂಬ್ತಾರಲ್ರಿ, ಆ ಥರ ಪುಡಿ ಸಕ್ಕರೆ ತುಪ್ಪ ಮಿಕ್ಸ್ ಮಾಡಿ ಅದನ್ನು ಇದನ್ನು ಮಾಡಿ ಲಟ್ಟಿಸ್ತಾರೆ ಮೊದ್ಲು.
ಹಾ ಹಾ ಹಾ
ಆಮೇಲೆ ಕೈಯಲ್ಲೇ ಹಿಂಗೆ ಇಷ್ಟು ದೊಡ್ಡದಾಗ್ತದೆ ಈ ಬಾಳಿಗೆ ಏನದಲ್ರಿ, ಅದನ್ನು ಉಲ್ಟಾ ಇಟ್ಟು ಅದ್ರ ನಡೆ ಬೇಯಿಸೋದು ಇದು.
ಹಾ ಹಾ ಓಕೆ ಸರ್, ಈಗ ಒಂದೊಂದು ಒಂದೊಂದು ರೇಟ್ ಹೇಳೋದಕ್ಕಿಂತ ಎಷ್ಟು ಪರ್ಸೆಂಟೇಜ್ ಅವ್ರಿಗೆ ಉಳಿಸ್ಕೊಡ್ತೀರಿ ಸರ್ ನೀವು?
ಹಾಂ ಹಾಂ,
ನಿಮ್ಮ ಹತ್ರ ತೊಗೊಂಡೋದ್ರೆ ಅವ್ರಿಗೆ ಎಷ್ಟು ಉಳಿತೈತಿ?
ಅವರಿಗೆ 25ರಿಂದ 30% ಉಳಿತದೆ.
30% ಅವ್ರಿಗೆ ಉಳಿತೈತಿ.
ಹೌದು ಹೌದು, ಹಾಂ, ಹೌದು ಹೌದು, ಹಾಂ ಹಾಂ, ಆಯ್ತು ಸರ್, ಅದೇ, ಹೌದು ಹೌದು ಹೌದು.
ನಿಮ್ಮಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀರಿ, ಅವ್ರು ತೊಗೊಂಡೋಗಿ ಮಾರೋದಷ್ಟ ಕೆಲಸ, ಹೌದಲ್ರಿ? ಈಗ ಎಲ್ಲರೂ ನಿಮ್ಮ ಹತ್ರ ಹಂಗ ಮಾಡಾಕತ್ತಾರ. ಈಗ ಎಷ್ಟು ದಿವ್ಸ ಬರುತ್ತೆ ಇದು ಬಾಳಿಕೆ? ಎಷ್ಟು ದಿವ್ಸ ಬರುತ್ತೆ ನಿಮ್ಮ ಹತ್ರ ತೊಗೊಂಡೋದ್ರ ಪದಾರ್ಥ?
ಮಾಕೆ ಒಂದೊಂದು ಈಗ ಕರೆದಿದ್ದು ಐಟಮ್ ಸ್ನ್ಯಾಕ್ಸ್ ಏನವಲ್ಲ, ಅವೆಲ್ಲ ಒಂದು 20-25 ದಿವಸ ಬರ್ತಾವೆ, 25 ದಿವಸ.
ಹಾ ಹಾ ಹಾ
ಆಮೇಲೆ ಇವು ಸ್ವೀಟ್ಸು ಎಲ್ಲ ತಿಂಗಳ, 1.5 ತಿಂಗಳ. ಅಂದ್ರೆ ಪ್ಯೂರ್ ತುಪ್ಪದಲ್ಲೇ ಹುರಿದು ಮಾಡಿರ್ತೇವಲ್ಲ ರೀ, ಹುರಿದಿರ್ತೇವೆ.
ಹಾ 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 ಹಾ
ಚೆನ್ನಾಗಿ ಹುರಿದ್ರೆ ಏನಾಗೋದಿಲ್ಲ, ಅರ್ಧಂಬರ್ಧ ಹುರಿದ್ರೆ ಬೇಗ ಹಾಳಾಗ್ತಾವೆ.
ಹಾಳಾಗುತ್ತೆ.
ಹಾಂ, ಈ ಬೇಸನ್ ಉಂಡೆ ಆಯಿತು, ಅಂಟಿನ ಉಂಡೆ, ಇದು ಖಜ್ಜೂರು ಬರ್ಫಿ.
ಹಂಗಾಗಿ ಎಲ್ಲ ಹಾ ಹಾ
ಇದು ಕನಕ ಸಕ್ಕರೆನೂ ಇಲ್ಲ ಬೆಲ್ಲನೂ ಇಲ್ಲ, ಬರೀ ಖಜ್ಜೂರು, ಆಮೇಲೆ ಗೋಡಂಬಿ, ಕಸ್ಕಸಿ, ತುಪ್ಪ, ತುಪ್ಪದಾಗ ಹುರಿದು ಅದು ಇದು ರೋಲ್ ಮಾಡಿ ಕಟ್ ಮಾಡೋದು ಅದು.
ಹಾ ಹಾ ಹೋ ಹೋ ಹೋ
ಅದನ್ನು ನೀವು 1-1.5 ತಿಂಗಳಿಟ್ರೆ ಏನಾಗೋದಿಲ್ಲ.
ಅವ್ರು ಮೊದಲು ತೊಗೊಂಡೋಗೋ ಮುಂದೆ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಶುರು ಮಾಡಲಿ, ಹೌದಲ್ರಿ?
ಹಾಂ, ಸ್ವಲ್ಪ ಸ್ವಲ್ಪ, ಹೌದು. ಅದೇ ಅವ್ರಿಗೆ ಕಾನ್ಫಿಡೆನ್ಸ್ ಬಂದಮೇಲೆ ಅವರೇ ಡಿಮಾಂಡ್ ಮಾಡಿ ಜಾಸ್ತಿನೇ ಒಯ್ತಾರೆ.
ಹಾ ಓಕೆ. ತಮ್ಮ ಹೆಸರು ಸರ್?
ರಾಜು ನದಾಫ್ ಅಂತ ರೀ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಕೆಲಸ?
5 ವರ್ಷ ಆತ್ರಿ.
ಏನೇನು ಮಾಡ್ತೀರಿ ನೀವು?
ಖಾರ ಸ್ವೀಟ್ ಐಟಮ್ ಎಲ್ಲ ಮಾಡ್ತೈತೆ ರೀ.
ಒಂದೊಂದು ಸಲ ತಿಕ್ಕಿದ್ರಿ ಎಷ್ಟು ಮಾಡ್ತೀರಿ ಖಾರ?
ಒಂದೊಂದು ಕ್ವಿಂಟಲ್ ಮಾಡ್ತಾರೆ.
ಒಂದೊಂದು ಕ್ವಿಂಟಲ್ ಒಂದೊಂದು ದಿವಸ ಮಾಡಕ್ ಬಿಡ್ತೀರಿ?
ಹ್ಞೂ ಹ್ಞೂ ರೀ.
ಹಾ ಓಕೆ. ಮತ್ತೆ ಬೇರೆ ಬೇರೆ ಏನೇನು ಮಾಡ್ತೀರಿ?
ಮೆತ್ತೆ ವಡ, ಮಧುರ ವಡ, ಬಾಕರ್ ವಡ, ಶಂಕರ್ಪಾಳಿ, ರೌಂಡ್ ಚಕ್ಲಿ, ಪೀಸ್ ಚಕ್ಲಿ, ಚಿಪ್ಸ್, ಮಂಡಗಿ ಎಲ್ಲ ಮಾಡ್ತಾರೆ.
ಹಾ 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 ಓಕೆ. ಹಾ ಹಾ ಓಕೆ. ಆರ್ಡ್ರ್ ಹೆಂಗೆ ಹೆಂಗೆ ಬರ್ತಾವ ಅವನ್ನೆಲ್ಲ ಮಾಡ್ಕೊಂಡು ಹೋಗ್ತೀರಿ?
ಹಂಗೆ ಮಾಡ್ಕೊಂತ ಹೋಗ್ತಾರೆ.
ಓಕೆ. ನೀವೇನು ಮೊದ್ಲು ಕಲ್ತಿದ್ರಿ ಸರ್ ಅಡುಗೆನ ಹೇಗೆ?
ನಾ ಮೊದಲು ಬೊಂಬೆದಾಗ ಇದ್ದೆ ರೀ.
ಹೆಂಗಿತ್ತು ರೀ ಬಾಂಬೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಭಾಳ ಫಾಸ್ಟ್ ಐತ್ರಿ. ಬೇಜಾರಾತ್ರಿ ಅಲ್ಲಿ ದುಡಿದು ದುಡಿದು. ಭಾಳ ಫಾಸ್ಟ್ ಎಲ್ಲ.
ತುಡ್ದು ತುಡ್ದು. ಹಾ
ಬೆಳಗ್ಗೆ 6 ಗಂಟೆನಿಂದ ರಾತ್ರಿ 11 ಮಟ್ಟ ಹಂಗೆ ಸ್ಟಾರ್ಟ ರೀ.
ಅಯ್ಯೋ, ಹಾ.
ಆ ಟೈಪ್ ಇತ್ತು ದುಡಿಯೋದಲ್ಲಿ.
ಹಾ, ಏನ್ ಅಲ್ಲಿ ಮಂದಿಗೆ ನಿದ್ದೆನೇ ಇಲ್ಲವಪ್ಪ ಹಂಗಾರೆ.
ಇಲ್ಲ.
ಹಾ, ಅಲ್ಲಿಗೆ ನೋಡಿ ಧಾರವಾಡ ನೋಡೋದಕ್ಕೆ ಎಷ್ಟು ವ್ಯತ್ಯಾಸ ಐತಿ, ತಲೆ ತಿರುಗಿ ಹೋಗಿರುತ್ತೆ ನಿಮ್ದು.
ಶಾಂತಿ ಐತಿ ಅಂತ ಕರೆ ಇಲ್ಲಿ ಬಂದು ಉಳ್ದೇವ್ರಿ. ನಮ್ಮೂರು ನಮ್ಗೆ ಅಲ್ರಿ.
ಹೌದಾ?
ನನ್ನ ಹೆಸರು ಭೀಮಪ್ಪ ಅಂತೇಳಿ ಸರ್.
ಹಾ,
ನಿಂದೇಳು.
ದರ್ಶನ್ ಮಾಡಿಕ.
ದರ್ಶನ್ ನೀವು?
ಮಾಡಿಕ್.
ಮಂಜುನಾಥ್ ಅಂತ ಹೇಳಿ ಸರ್ ನನ್ನ ಹೆಸರು.
ಹಾ, ಹೇಳ್ರಿ, ನೀವು ಎಷ್ಟು ವರ್ಷದಿಂದ ಮಾಡತ್ತೀರಿ?
ಈಗ ನಾ 2 ವರ್ಷದಿಂದ ಮಾಡ್ತೇನೆ ಸರ್.
ಹಾ, ಏನೇನ್ ಮಾಡ್ತೀರಿ ನೀವು ಇಲ್ಲಿ?
ನಾ ಇಲ್ಲಿ ಮಾಡಿದ್ದೆಲ್ಲ ಐಟಮ್ಗಳನ್ನು ಪ್ಯಾಕಿಂಗ್ ಮಾಡಿ ಅದನ್ನು ಅಂಗಡಿ ಅಂಗಡಿಗೆ ಸೆಲ್ ಮಾಡಿ ಅಲ್ಲಿ ಕಾಂಟ್ಯಾಕ್ಟ್ಗಳನ್ನು ತೊಗೊಂಬರ್ತೇವೆ ಸರ್. ಇವ್ರು ನನ್ನ ಜೊತೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾರೆ.
ಅವ್ರು ಇರ್ತಾರೆ.
ಇವ್ರ ಜೊತೆಗೆ ನಾನು
ಯಜಮಾನ್ರಿಂದ ಏನ್ ಕಲ್ತಿದ್ದು ನೀವು?
ಸರ್ ಯಜಮಾನ್ರಿಂದ ಸಾಕಷ್ಟು ಕಲ್ತೇವೆ.
ಅಂಕಲ್,
ಹಾ
ಆದ್ರೆ ಇಲ್ಲಿಂದ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಐತಿ. ನಾ ಮೊದಲ ನೇಕಾರಿಕೆ ಉದ್ಯೋಗ ಮಾಡ್ತಿದ್ವಿ.
ಹಾ
ಅದರಿಂದ ಅದನ್ನ ಬಿಟ್ಟು ನಾನು ಇಲ್ಲೇ ಬಂದ ಜೀವನ ಸಾಗ್ಸತ್ತೀವಿ. ಚಲೋ ಅನ್ನೋದೈತೆ ನಮ್ಗೆ. ಇಲ್ಲಿಂದ ಏನು ತೊಂದರೆ ಇಲ್ಲ, ನಾವು ಆರಾಮಾಗಿ ಜೀವನ ಮಾಡ್ತಾ ಇದೀವಿ.
ನಂದು ಮೊದಲ ಮೂಲತಃ ಕುಶುವೆ ಎಣ್ಣೆ ಮಾರ್ತಿದ್ವಿ ನಾವು.
ಹಾ
ಆಮೇಲೆ ಪ್ರಾಡಕ್ಟ್ ಎಲ್ಲ ಅಂಗಡಿ ಎಲ್ಲ ಗೊತ್ತಿತ್ತಲ್ಲ ಸರ್ ಈಗ.
ಹಾ
ಹಿಂಗಾಗಿ ಇವ್ರ ಹತ್ರ ಬಂದಮೇಲೆ ಮತ್ತೊಂದು ಸ್ವಲ್ಪ ಅಂಗಡಿಗೆ ಹೋಗಿ ಇಲ್ಲೆಲ್ಲ ಸೇಲ್ಗೆಲ್ಲ ಹೋಗ್ತೀನಿ.
ಹಾ ಹಾ.
ಆಮೇಲೆ ಹೋಗಿ ಸೇಲ್ ಮಾಡಿ ಬರ್ತೀವಿ. ಆಮೇಲೆ ಎಲ್ಲ ತೃಪ್ತಿ ಐತ್ರಿ ಈ ಕೆಲಸದಾಗ, ತೃಪ್ತಿ.
ಈ ಕುಸ್ಬಿ ಎಣ್ಣೆ ಅಂಗಡಿ ಗ್ರಾಹಕರು ಸೇರ್ಕೊಂಡವ್ರ ಈ ಕೆಲಸ ಭಾರಿ ಅಂತಲ್ಲ ಇದು.
ಹೋಮ್ ಪ್ರಾಡಕ್ಟ್. ಹಾಂ, ಇದ್ರೊಳಗೆ ಸೇರ್ಕೊಂಡವ್ರು ಸರ್. ಹಾಂ, ಯಾಕಂದ್ರೆ ರೊಟ್ಟಿ ಅಂಗಡಿಗೆ ಹೋಗ್ತೀವಿ ಸರ್, ದರ್ವಂದ್ ಅಂಗಡಿಗೆ ಹೋಗ್ತೀವಿ, ಸ್ವೀಟ್ ಅಂಗಡಿಗೆ ಹೋಗ್ತೀವಿ, ಆಮೇಲೆ ಕಿರಾಣಿ ಅಂಗಡಿ ಎಲ್ಲ ಹೋಗ್ತೀವಿ ಸರ್.
ಹಾ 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 ಹಾ. ಆರ್ಡರ್ ಹಾಕಿದ್ ಕೊಡಕ್ ಹೋಗ್ತೀರಾ ಏನ್ ಆರ್ಡರ್ ತಗೊಳಕ್ ಹೋಗ್ತೀರಾ?
ಹಾಂ, ಆರ್ಡರ್ ತೊಗೊಳಕ್ಕೆ ಹೋಗ್ತೀವಿ ಸರ್, ಆಮೇಲೆ ಕೊಡಕ್ಕೆ ಹೋಗ್ತೀವಿ.
ಕೊಡಕ್ ಹೋಗ್ತೀರಿ.
ಕೊಡಕ್ಕೆ ಓಕೆ.
ಹ್ಞೂ ಸರ್.
ಆರ್ಡರ್ ಹೆಂಗ್ ತಗೊಂತೀರಿ ನೀವು? ಈಗ ಹೊಸ ಅಂಗಡಿಗೆ ಹೋದ್ರಪ್ಪ ನಾವು ನಮ್ ಪ್ರಾಡಕ್ಟ್ ಇಂತ ಹೋದವು ಅಂತ ಹೆಂಗ್ ಕೇಳ್ತೀರಿ ಅವ್ರನ್ನ?
ಹಾಂ ಸರ್. ಹಾಂ ಸರ್, ಈಗ ನಾವು ಪ್ರಾಡಕ್ಟ್ ಒಂದು ಕ್ಯಾಟ್ಲಾಗ್ ಒಯ್ತೀವಿ ಸರ್.
ಹಾ
ಅದು ಕ್ಯಾಟ್ಲಾಗ್ ತೋರಿಸ್ತೀವಿ, ಈ ಥರ ಈ ಪ್ರಾಡಕ್ಟ್ ಐತಿ, ಈ ಪ್ರಾಡಕ್ಟ್ ಐತಿ ಅಂತ. ಆಮೇಲೆ ಸ್ಯಾಂಪಲು ಒಯ್ದಿರ್ತೀವಿ ಸರ್.
ಮೊದ್ಲ.
ಹಾ ಹಾ, ನೋಡ್ರಿ ಇದು ಹೆಂಗೈತೆ ಅಂತೇಳಿ.
ಸ್ಯಾಂಪಲ್ ಸಣ್ಣ ಸಣ್ಣ ಪಾಕೆಟ್ ಮಾಡಿ ಇದು ಯಾವ ಥರ ಇದೆ ನೋಡ್ರಿ, ಈ ಟೇಸ್ಟ್ ನೋಡ್ರಿ ಇದನ್ನಂತೇಳಿ ಕೊಡ್ತೀವಿ ಸರ್.
ಸರ್ ಸರ್ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಇದು Malmaddi Rayara ಮಠದ ಹತ್ತಿರ, ಸ್ಟೇಷನ್ ಇದು ಧಾರವಾಡ.
ಹಾ,
ಅಂದರೆ ರಾಯರ ಮಠದ ಹತ್ತಿರ ಧಾರವಾಡ.
Malmaddi ಸ್ಟೇಷನ್ ರೋಡ್ ಹತ್ರ, ಧಾರವಾಡ.
ಹಾಂ, ಸಾಕು ಬರ್ತೇನೆ.
ಇಷ್ಟಂದ್ರೆ ಸಾಕು. ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳ್ತೀರಿ?
ಹಾಂ, 9844578968.
ಹಾಂ, Thank you sir.
ಹ್ಞೂ, thank you, thank you.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಮತ್ತು ವಿಷಯ ಎಲ್ಲ ತಿಳಿಸ್ಕೊಟ್ರಿ, ಬದುಕಿನ ಬುತ್ತಿಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ thanks. ಒಂದಿಷ್ಟು ಬದುಕು ಇಲ್ಲೆಲ್ಲ ಅರಳಲಿ, ಮುಂದಕ್ಕೆ ಆ ಫೋನ್ಗಳು ಬರುತ್ತೆ, ದಯವಿಟ್ಟು ಮಾತಾಡಿ.
ಆಯ್ತು, ಓಕೆ.
ಇನ್ನೇನೋ ಕೇಳ್ಕೊಂಡು ನಿಮಗೆ ಫೋನ್ ಬರುತ್ತೆ, ಐಟಮ್ ಬಗ್ಗೆ ಆಗಿರ್ಬೋದು, ಬದುಕಿನ ಬಗ್ಗೆ ಆಗಿರ್ಬೋದು, ನಿಮ್ಮ ಬದುಕಿನ ಬಗ್ಗೆ ಆಗಿರ್ಬೋದು.
ಆಯ್ತು ಆಯಿತು, ಹಾಂ ಹಾಂ
ಹಾಂ, ಖುಷಿ ಆಯಿತು ನಿಮ್ಮನ್ನು ಮಾತಾಡಿಸಿ.
ಸರಿ, ಆಯ್ತು, ಓಕೆ.
ಅಕ್ಕರ ತಂಗಿಯರ ಬೆಸ್ಟ್ ಆಫರ್ ಇದು, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನನಗಂತೂ ಭಾಳ ಖುಷಿಯಾಗಿದ್ದ ವಿಚಾರ. ನಾನು ಇಲ್ಲೇನೋ ಸ್ವೀಟ್ ಮಾಡ್ತಾರ, ಖಾರ ಮಾಡ್ತಾರಂತ ಗೊತ್ತಿತ್ತು, ಬಂದಿದ್ದೆ. ಬಟ್ ಇದು ಹೊಸ ವಿಚಾರ ಬಂದು ನನಗಿಲ್ಲಿ ತಿಳಿತು. ಹಾಗಾಗಿ ಅರುಣ್ ಮುತಾಲಿಕ್ ಅವರು ಅದ್ಭುತವಾದ ಅವಕಾಶಗಳನ್ನ ನಿಮ್ಗೆ ಮಾಡಿಕೊಟ್ರ. ಇದನ್ನೆಲ್ಲ ಸೆಟಪ್ ಮಾಡಿ 63 ಐಟಮ್ ಮಾಡ್ಬೇಕಾದ್ರೆ 63 ವರ್ಷ ಆಗುತ್ತೆ ನಿಮ್ಗೆ. ಬಿಟ್ಟು ಬಿಡ್ರಿ, ಅದನ್ನ ಬೆಸ್ಟ್ ಮಾಡಕತ್ತಾರೆ ಇವರು. ತೊಗೊಂಡವ್ರಿ ಮನೆಗೆ ಸೇಲ್ ಮಾಡ್ರಿ, 25ರಿಂದ 30% ಉಳಿಯುತ್ತಂತ. ಮತ್ತು ಯಾವ ವ್ಯಾಪಾರದಾಗ ಐತಿ ಹೇಳ್ರಿ, ಎಲ್ಲ ರೆಡಿ ಮಾಡಿಕೊಡ್ತಾರೆ. ನೀವು ತೊಗೊಂಡಾಗ ಮನೆಗೆ ಸೇಲ್ ಮಾಡೋದಷ್ಟ. ಬಟ್ ಶ್ರದ್ಧೆ ಇರಬೇಕು ಅಂತ ಹೇಳ್ತೀನಿ ನಾನು. ಶ್ರದ್ಧೆ ಇಲ್ಲ ಅಂತಂದ್ರೆ ಯಾವುದೂ ಆಗೋದಿಲ್ಲ, ಹೌದಲ್ರಿ? 9 ವರ್ಷ ನಿರಂತರ ಆಗೈತೆ ಗೆಳೆಯರ. ಮೊದಲಿದು ಶುರುವಾಗಿದ್ದು ಬಳಕ ಮತ್ತು ಉಪ್ಪಿನಕಾಯಿಂದ ಸಾಹೇಬ್ರೊಂದ ಮಾಡ್ತಿದ್ರು. ಮಾರ್ಕೆಟ್ನಾಗ ತಿರುಗಿ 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 ಒಬ್ಬರ ಅದನ್ನು ಸೇಲು ಮಾಡ್ಯಾರ, ಅವರ ಮಾಡ್ತಿದ್ರು. 14-15 ಜನ ಇವತ್ತು ಕೆಲ್ಸಕ್ಕೆ ಕೊಟ್ರ. ಅಷ್ಟ ಅಲ್ರಿ, ಇದರಿಂದ ನೂರಾರು ಕುಟುಂಬಗಳು ಹಳ್ಳಿ ಹಳ್ಳಿಯಾಗಿ ಬದುಕಕತ್ತೇವು. ಅಂಗಡಿಯಾರು ತೊಗೊಂಡೋಗಿ ಸೇಲ್ ಮಾಡಿ ಬದುಕ್ತಾರ. ಹಾಗಾಗಿ ಒಬ್ಬರು ಈ ಸ್ವಯಂ ಉದ್ಯೋಗ ಮಾಡೋದ್ರಿಂದ ಇಷ್ಟು ಜನಕ್ಕೆ ಅವ್ರು ಕೆಲಸ ಕೊಡೋಕೆ ಸಾಧ್ಯ ಆಗೈತಿ. ಹಾಗಾಗಿ ಸ್ವಂತ ಉದ್ಯೋಗ ಯಾವಾಗಲೂ ಭಾಳ ಉತ್ತಮ ಅಂತ ಹೇಳ್ತೀನಿ. ಆಮೇಲೆ ಯಾವಾಗಲೂ ನೀವು ಇಂಥವೇನಾರ ಹುಡುಕ್ತಾನೆ ಇರ್ತೀರಿ, ನಾನು ಹುಡುಕ್ತಿರ್ತೀನಿ, ನೀವು ಹುಡುಕ್ತಿರ್ತೀರಿ. ಅದು ಬೆಸ್ಟ್ ಆಫರ್ ಇದು ಧಾರವಾಡದಾಗ ಐತಿ. ಅದಕ್ಕೆ ಅಡ್ರೆಸ್ ಹಾಕಿದ್ದೀನಿ, ಫೋನ್ ನಂಬರ್ ಹಾಕಿದ್ದೀನಿ, ಇವ್ರಿಗೆ ಫೋನ್ ಮಾಡಿರಿ, ಏನೇನು ಬೇಕು ಆರ್ಡರ್ ಮಾಡಿರಿ. ಬರೀ ಅದು ಅಷ್ಟೇ ಅಲ್ಲ, ತುಪ್ಪದಾಗ ಕರೆದಿದ್ದು ಇಲ್ಲೆಲ್ಲ ಬೇಸನ್ ಉಂಡೆ ಸಿಗ್ತಾವು, ಉಪ್ಪಿನಕಾಯಿ ಸಿಗ್ತಾವು, ಸಾಂಬಾರು ಪುಡಿಗಳು ಸಿಗ್ತಾವು, ಖಾರ ಸಿಗುತ್ತಾ, ಚಕ್ಲಿ ಸಿಗುತ್ತಾ, ಒಂದಲ್ಲ ಎರಡಲ್ಲ 63 ಐಟಮ್ ಫ್ರೆಶ್ ತಾಜಾ ತಾಜಾ ಡೈಲಿ ಡೈಲಿ ಮಾಡ್ತಾರೆ. ಇಲ್ಲಿ ತೋರ್ಸಿನ ಎಷ್ಟು ಕ್ಲೀನಾಗಿ ಇಟ್ಟಾರ ಅಂತ ಹೇಳಿದ್ರೆ ಭಾಳ ಖುಷಿ ಆಯ್ತು ಇಲ್ಲಿ ಬಂದು ನನಗೆ. ನಿಮಗೂ ಈ ವಿಡಿಯೋ ನೋಡಿ ಖುಷಿಯಾಗಿರುತ್ತಾ. ಹಾಗಾಗಿ ನೀವು ಒಂದು ಫೋನ್ ಮಾಡಿ ಅವ್ರಿಗೆ ಕೇಳ್ಕೊಂಡು ಹೊಸ ಉದ್ಯೋಗ ಪ್ರಾರಂಭ ಮಾಡೋರಿಗೆ ಅದ್ಭುತ ಅವಕಾಶ ಇಲ್ಲಿದೆ ಅಂತ ಹೇಳ್ತಾ ಮಾಡಿ, ನಿಮಗೂ ಒಳ್ಳೇದಾಗಲಿ. ನೀವು ಸಣ್ಣ ಸಣ್ಣ ಬಿಸ್ನೆಸ್ ಎಲ್ಲಿ ಶುರು ಮಾಡಿದ್ದೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತೆ ನಾನು ಬಂದು ನಿಮಗೂ ಕೂಡ ಪ್ರಚಾರ ಕೊಡೋ ಪ್ರಯತ್ನ ಮಾಡ್ತೀನಿ. ಒಳ್ಳೇದಾಗಲಿ, ಮೊದಲು ಶುರು ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.